ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ construction ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, Brick and Ply construction by Kannada Kuvara ಅವರ ಮೊದಲ ಒಂದು home tour ಅಂತ ಹೇಳ್ಬೋದು. ಇಲ್ಲಿ ನೀವು ಕೇಳ್ಬೋದು, ಲಾಸ್ಟ್ ವೀಕೇ ನೀವು ಲಾಂಚ್ ಮಾಡಿದ್ದೀರಾ, ಎಷ್ಟು ಬಗ್ಗೆ ಮನೆ ಕಟ್ಬಿಟ್ರಾ ಅಂತಂದರೆ, ಇಲ್ಲ ವೀಕ್ಷಕರೇ, ಬ್ರಿಕ್ ಆ್ಯಂಡ್ ಪ್ಲೈ construction ಅವರು ಮುಂಚಿಂದನೂ ಕೂಡ ಇದ್ದಾರೆ. ಅವ್ರ construction ನಡೀತಾ ಇತ್ತು, 3 ವರ್ಷ ಹಿಂದೆ ಕಟ್ಟಿರುವಂಥ ಮನೆ ಇದು. ಸೊ ಕ್ವಾಲಿಟಿನೂ ತೋರಿಸ್ಬೋದು. ಸೊ ಇವಾಗ ಕನ್ನಡ ಕುವರ ಅವ್ರ ಜೊತೆ ಜಾಯ್ನ್ ಆಗಿದ್ದು ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಕ್ವಾಲಿಟಿ construction ಬೇಕು ಅಂತಂದರೆ ಕನ್ನಡ ಕೋರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Brick and Ply construction by Kannada ಕೋರ್ನ contact ಮಾಡ್ಬೋದು. ಕೇವಲ 1499 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಂದನೂ ಕೂಡ ನಿಮಗೆ ಮನೆಗಳನ್ನು ಕಟ್ಕೊಡಲಾಗುತ್ತೆ ಅಂತ ಹೇಳ್ತೀನಿ. ಸೊ ಈ ಮನೆ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಬ್ರಿಕ್ ಆ್ಯಂಡ್ ಪ್ಲೈ ಕನ್ಸ್ಟ್ರಕ್ಷನಿಂದ ನಮ್ಮ ಜೊತೆ ವಿನಯ್ ಸರ್ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಸರ್ ಫಸ್ಟು home tour ಕೊಡ್ತಾ ಇದ್ದೀವಿ, ಭಾಳ ಎಕ್ಸೈಟ್ಮೆಂಟ್ ಇದೆ ಸರ್.
ನಮಸ್ಕಾರ ವೀಕ್ಷಕರೇ. Yes sir, 100% sir.
ಇದು ಆಲ್ಮೋಸ್ಟ್ 3 ಇಯರ್ ಹಳೆ ಮನೆ ಅಂತ ಹೇಳ್ಬೋದು.
ಹಾಂ ಸರ್.
ಸೊ ಆವಾಗ ಏನು ಕಾಸ್ಟ್ ಆಗಿತ್ತು, ಇವಾಗ ಕಂಪೇರ್ ಮಾಡಿದ್ರೆ ಇದೇ ಮನೆ ಕಟ್ಟೋದಕ್ಕೆ ಏನು ಕಾಸ್ಟ್ ಆಗುತ್ತೆ?
ಸರ್ ಇವಾಗ ಆಲ್ಮೋಸ್ಟ್ ನಿಮ್ಗೆ ಒಂದು 30-35% ಎಲಿವೇಷನ್ ಅಂತ ಆಗಿರುತ್ತೆ.
ಹ್ಞೂ ಹ್ಞೂ
ಇವಾಗ almost anywhere around 80 to 90 lakhs ಆಗುತ್ತೆ.
ಇವಾಗ
ಇವಾಗ ನಾವು ಅವಾಗ ಕಟ್ಟಿದಾಗ ಅರೌಂಡ್ 60-65 ವರೆಗೂ ಆಗಿತ್ತು ಸರ್.
65 ಲಕ್ಷದವರೆಗೂ ಕೂಡ ಆಗಿತ್ತು.
65 ಲಕ್ಷ. ಟೋಟಲ್ ಸೈಟ್ ಡೈಮೆನ್ಷನ್ ಬಂದು ನಿಮಗೆ 60 ಬೈ 80 ಬರುತ್ತೆ.
ಕಂಪ್ಲೀಟ್ ಬಂದು 60 ಬೈ 80.
ಕಂಪ್ಲೀಟ್ ಏರಿಯಾ ಬಂದು ನಿಮಗೆ ಮನೆ ಕುಣಿಸಿರೋದು 35 ಬೈ 45 ಬರುತ್ತೆ ಸರ್.
ಹಾಂ ಹಾಂ 35 ಬೈ 45 ಅಂದರೆ 30-40 ಸೈಟಲ್ಲಿ ಮನೆ ಕುಳಿಸ್ಬಿಟ್ಟಿದ್ದೀರಾ, ಉಳಿದಿದ್ದ ಜಾಗ 65 60 ಬೈ 80.
45 ಬರುತ್ತೆ. ಎಸ್ ಸರ್, 80 ಜಾಗ ಸರ್ ಇದು.
ಓಕೆ, ಸ್ವಲ್ಪ ದೊಡ್ಡ ಜಾಗನೇ ಅಂತ ಹೇಳ್ಬೋದು.
ದೊಡ್ಡ ಜಾಗ ಇದೆ. ನಾರ್ಮಲ್ ಲ್ಯಾಂಡ್ಸ್ಕೇಪ್ ಎಲ್ಲ ನಾವೇ ಮಾಡಿಕೊಟ್ಟಿತ್ತು ಸರ್.
ಲ್ಯಾಂಡ್ಸ್ಕೇಪಲ್ಲಿ ನೀವೇ ಮಾಡಿಕೊಟ್ರಾ? ಹಾಂ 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 ಹಾಂ
ಟರ್ಫೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ಟಿದ್ವಿ ಲ್ಯಾಂಡ್ಸ್ಕೇಪು. ಮತ್ತು ಇಲ್ಲೂ ನೋಡ್ಬೋದು, ಇಲ್ಲೂ ನಾವು ಲ್ಯಾಂಡ್ಸ್ಕೇಪ್ ಮಾಡಿಕೊಟ್ಟಿದ್ವಿ.
ಲ್ಯಾಂಡ್ಸ್ಕೇಪ್ಗೆಲ್ಲ ಒಂದು ಎಕ್ಸ್ಟ್ರಾ ಒಂದು 5 ಲಕ್ಷ ಎಕ್ಸ್ಟ್ರಾ ಖರ್ಚಾಗಿರುತ್ತೆ
ಹಾಂ, ಅವಾಗ ಅಷ್ಟೊಂದು ಖರ್ಚಾಗಿಲ್ಲ ಸರ್. ಇವಾಗ ಆಗುತ್ತೆ.
ಇವಾಗ ಆಗುತ್ತೆ. ಸೊ
ಹಾಂ, ಇವಾಗ ಅವಾಗ ನಮ್ಗೆ ಒಂದು 2-2.5 ಲ್ಯಾಕ್ಸ್ವರೆಗೂ ಆಗಿತ್ತು ಅಷ್ಟೇ.
ಓಕೆ ಓಕೆ, ಹತ್ತತ್ರ 70 ಲಕ್ಷದವರೆಗೆ ಎಳ್ಕೊಂಡು ಹೋಗಿತ್ತು ಅವಾಗ ಅಲ್ವಾ?
ಹಾಂ ಹಾಂ ಸರ್, ಇಂಟೀರಿಯರ್ ಎಲ್ಲ ಸೇರಿ ಒಂದು 70 ಲ್ಯಾಕ್ಸ್ವರೆಗೂ ಆಗಿತ್ತು.
ಇಂಟೀರಿಯರ್ ಎಲ್ಲ ಸೇರಿಸೋ 70 ಲ್ಯಾಕ್ಸ್ವರೆಗೆ
ಇವಾಗ ನೀವು ಕಟ್ಟಬೇಕಾದ್ರೆ ಎನಿವೇರ್ ಬಿಟ್ವೀನ್ ನಿಮಗೆ 85 1 ಕ್ರೋರ್ಗೆ ಆಗುತ್ತೆ. ಲ್ಯಾಂಡ್ಸ್ಕೇಪಿಂಗ್, ಇಂಟೀರಿಯರ್ಸ್ ಎಲ್ಲ ಸೇರಿಸಿ ಈಸಿಯಾಗಿ ಆಗುತ್ತೆ ಸರ್.
ಎಲ್ಲ ಸೇರಿಸ್ಬಿಟ್ರೆ 90 to 1 ಕ್ರೋರ್ವರೆಗೆ ಆಗೇ ಆಗುತ್ತೆ ಅಂತ ಹೇಳ್ಬೋದು ಅಲ್ವಾ?
ಹಾಂ ಸರ್.
ಸರಿ, ಮನೆ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ. ಎಷ್ಟು ಮನೆ ಸರ್, ಫ್ಲೋರ್ ವೈಸ್ ಏನೇನಿದೆ ಏನೇನಿದೆ?
ಸರ್ ಫ್ಲೋರ್ಸ್ ವೈಸ್ ಗ್ರೌಂಡ್ ಫ್ಲೋರ್ಗೆ ಹೋದರೆ ನಿಮ್ಮ ಗ್ರೌಂಡ್ ಫ್ಲೋರಲ್ಲಿ 3 ಬೆಡ್ರೂಮ್ ಬರುತ್ತೆ.
ಹಾಂ ಹಾಂ
ಮತ್ತು ಒಂದು ವಿಶಾಲವಾದ ಹಾಲ್ ಇದೆ.
ಹಾಂ ಹಾಂ ಓಕೆ,
ಮತ್ತು ನಿಮ್ಗೊಂದು ಕಿಚನ್ ಬರುತ್ತೆ. ನಿಮಗೆ ಫಸ್ಟ್ ಫ್ಲೋರ್ಗೆ ಹೋದರೆ 2 ಬೆಡ್ರೂಮ್ಸ್ ಬರುತ್ತೆ sir.
total 5 bedroom, 5 BHK.
Total 5 bedrooms. Yes sir, ನಿಜ ಸರ್.
ದೊಡ್ಡ ಮನೆ ಅಲ್ಲ ಸರ್ ಇದು, ಹ್ಯೂಜ್ ಮನೆ ಅಂತ ಹೇಳ್ಬೋದು.
ಎಸ್ ಸರ್.
ಯಾವ ಏರಿಯಾದಲ್ಲಿ ಇದ್ದೀವಿ ಸರ್ ನಾವು?
ಸರ್ ಇದು ರಾಜರಾಜೇಶ್ವರಿ ನಗರ, ಪಟ್ಟಣಗೆರೆ ಅಂತ.
ಪಟ್ಟಣಗೆರೆ. ಪಟ್ಟಣಗೆರೆ ಗೊತ್ತು ಬಿಡಿ ಸರ್ ಎಲ್ಲರಿಗೂ ಅಲ್ವಾ?
Pattanagere famous for wrong reasons, but ಈ ಮನೆ ಪಟ್ಟಣಗೆರೆಯಲ್ಲಿ ಬರುತ್ತೆ ಸರ್.
okay, RR ನಗರ ಪಟ್ಟಣಗೆರೆಯಲ್ಲಿರುವಂಥದ್ದು.
ಪಟ್ಟಣಗೆರೆಯಲ್ಲಿ ಬರುತ್ತೆ
ಸೊ ವೀಕ್ಷಕರೇ, ಮನೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿನಯ್ ಸರ್ ಜೊತೆ ಹೋಗೋಣ, ಬಟ್ ವಿನಯ್ ಸರ್ ಇಂಟ್ರೋ ಕೊಡೋಕೆ ಬಂದಿದ್ದಾರೆ. ಸೊ ಮನೇನ ಯಾರು ತೋರಿಸ್ತಾ ಇದ್ದಾರೆ ನಮಗೆ?
ಸರ್. ನಮ್ಮ ನವೀನ್ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ನವೀನ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಅವರೆಲ್ಲ ಪೂರ್ತಿ ಟೆಕ್ನಿಕಲಿ ಡೀಟೇಲ್ಸ್ ಕೊಡ್ತಾರೆ ಸರ್.
ಕರೆಕ್ಟು. ಸೊ ನಾವು ಹೇಳೋಕ್ಕಿಂತ ಒಂದು ಟೆಕ್ನಿಕಲ್ ಪರ್ಸನ್ ಹೇಳಿದ್ರೆ ಕರೆಕ್ಟು. ಸೊ ನಮ್ಮ ಕಂಪನಿಯಲ್ಲಿ ನವೀನ್ ಸರೇನೆ ಎಲ್ಲ ಟೆಕ್ನಿಕಲಿ ಗೊತ್ತಿರುವಂಥ ಮಾಹಿತಿ ಇರುವಂಥ ಪರ್ಸನ್ಸ್ ಅಂತ ಹೇಳ್ಬೋದು. ಸೊ ಅವ್ರನ್ನ ಕರೆಯೋಣ, ಒಳಗಡೆ ಕಂಪ್ಲೀಟಾಗಿ home tour ತೊಗೊಂಬರೋಣ. ನೀವು ಲಾಸ್ಟಲ್ಲಿ ಬಂದುಬಿಡಿ ಸರ್, ಇನ್ನೂ ಮಾತಾಡೋದಿದೆ ನಿಮ್ಮ ಜೊತೆ.
ಸರಿ ಸರ್, ನಾವು 100% sir.
ಓಕೆ, ಆಮೇಲೆ ಸಿಗ್ತೀನಿ ನಾನು ನಿಮಗೆ.
Thank you sir, thank you sir.
ಬನ್ನಿ ವೀಕ್ಷಕರೇ, ಮನೆ ನೋಡ್ಕೊಂಬರೋಣ. ನವೀನ್ sir, Sir ನಮಸ್ಕಾರ, ಚೆನ್ನಾಗಿದ್ದೀರಾ?
Hi sir. ನಮಸ್ತೆ ಸರ್. ಚೆನ್ನಾಗಿದ್ದೀನಿ ಸರ್, ನೀವು ಸರ್?
ನಾನು ಚೆನ್ನಾಗಿದ್ದೀನಿ ಸರ್.
ಓಕೆ.
ಇವಾಗ ನಮ್ಮ ವೀಕ್ಷಕರ ಡೌಟ್ ಏನು ಗೊತ್ತಾ, ನಾವು ಹೋದ ವಾರ ಮಾತ್ರ ಕಂಪ್ನಿ ಲಾಂಚ್ ಮಾಡಿದ್ದೀವಿ, ಒಂದು ಒಳ್ಳೆ home tour ಕೊಡ್ತಾ ಇದ್ದಾರಲ್ಲ, ಹೇಗೆ ಸಾಧ್ಯ ಇದು home tour ಇಷ್ಟು ಬೇಗ ಕೊಡೋಕ್ಕೆ?
ಹಾಂ ಸರ್. ಹೌದು ಸರ್. ಸರ್, ಅದನ್ನೇ ನಮಗೂ ಎಲ್ಲ ಕಡೆಯಿಂದ ಬರ್ತಾರೋ ಕ್ಲೈಂಟ್ಸ್ ಕಡೆಯಿಂದ ನಮ್ಗೆ ಬರ್ತಾ ಇರೋ ಡೌಟ್ ಒಂದೇ ಅವ್ರಿಗೂ, ನೀವು ಪ್ರಾಜೆಕ್ಟ್ ಮಾಡಿದ್ದೀರಾ, ಹೇಗೆ ಮಾಡಿದ್ದೀರಾ, ಇವಾಗ ನೀವು ಲಾಂಚ್ ಆಗಿದೆಯಾ ಹೆಂಗೆ ಅಂತ.
ಹಾಂ ಹಾಂ
ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಫಸ್ಟ್ ವೀಡಿಯೋ ನಾವು ಹಳೆ ಪ್ರಾಜೆಕ್ಟ್ ಏನು ಮಾಡಿದ್ದೀವಿ ಅದೇ ವೀಡಿಯೋನೇ ತೋರ್ಸೋಣ ಅಂತ ಇವತ್ತು ಈ ವಿಡಿಯೋನ ತೋರಿಸ್ತಾ ಇದೀವಿ, ಈ home tour ಕೊಡ್ತಾ ಇದೀವಿ ಸರ್.
ಹಾಂ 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 home tour ಕೊಡ್ತಾ ಇದ್ದೀರಾ. ವಿನಯ್ ಅವರು ಆಲ್ಮೋಸ್ಟ್ ಎಲ್ಲ ಹೇಳಿದ್ರು ನಮಗೆ.
ಹೌದು ಸರ್.
ಸರ್, ಫಸ್ಟು ಗೇಟಿಂದ ಸ್ಟಾರ್ಟ್ ಮಾಡಿಬಿಡೋಣ.
ಓಕೆ.
ಒಂದು ಒಳ್ಳೆ ಹ್ಯೂಜ್ ಗೇಟ್ ಮಾಡಿದ್ದೀರಾ, ಒಳ್ಳೆ ಅರಮನೆ ದ್ವಾರ ಥರ ಮಾಡಿದ್ದೀರಾ.
ಹೌದು ಸರ್. ಹೌದು ಸರ್.
ಓಕೆ ಸರ್, ಹೇಳಿ, ಎಕ್ಸ್ಪ್ಲೈನ್ ಮಾಡಿ ಏನೇನಿದೆ ಸರ್ ಇಲ್ಲಿ?
ಸರ್, ಇದು ಬಂದು ನಿಮಗೆ ಸ್ಲೈಡಿಂಗ್ ಗೇಟು. ಸೊ ನೀವು ನೋಡ್ಬೋದು
ಹಾಂ ಹಾಂ ಓ ಓಕೆ. ಬಟ್ ನಾವು ಓಪನ್ ಮಾಡ್ಕೊಂಬಂದ್ವಲ್ಲ ಆವಾಗ ಒಳಗಡೆ.
ಸರ್, ಅದಕ್ಕೂ ಒಂದಿದೆ.
ಹಾಂ ಹಾಂ
ಸೊ ಸ್ಲೈಡಿಂಗ್ ಗೇಟ್ ಒಳಗಡೆನೆ ಒಂದು ವಿಕೆಟ್ ಗೇಟ್ ಮಾಡಿದ್ದೀವಿ ನಾವು.
ಓ, ಸ್ಲೈಡಿಂಗ್ ಒಳಗಡೆ ಒಂದು ವಿಕೆಟ್ ಮಾಡಿದ್ದೀರಾ.
ಎಸ್ ಸರ್.
ನಮ್ಮನೇಲಿ ಇದೇ ಥರ ಮಾಡಿಸಿರೋದು ಸರ್ ನಾನು.
ಓಕೆ.
ಓಕೆ, ಸ್ಲೈಡಿಂಗ್ ಒಳಗಡೆ ವಿಕೆಟ್ ಮಾಡಿಸ್ಬಿಟ್ಟಿದ್ದೀನಿ.
ಹೌದು ಸರ್.
ಓಕೆ, ಎಷ್ಟು ದೊಡ್ಡದು ಇದು ಸರ್?
ಸೊ ಏನಂದರೆ ಎವ್ರಿ ಟೈಮ್ ಸ್ಲೈಡಿಂಗ್ ಮಾಡೋಕ್ಕಾಗಲ್ಲ ಸರ್.
ಹಾಂ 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 ಹಾಂ
ಇವಾಗ ಆಚೆ ಹೋಗಬೇಕು, ಇನ್ನು ವಾಕ್ ಜನ ಹೋಗಬೇಕು ಅಂದರೆ ಸ್ಲೈಡ್ ಮಾಡ್ಕೊಂಡೇ ಹೋಗಬೇಕು ಅಂದರೆ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದು ವಿಕೆಟ್ ಗೇಟ್ ಮಾಡಿದ್ದೀವಿ.
ಹೌದು, ಕರೆಕ್ಟು.
ಆ್ಯಂಡ್ ಇದು ಸ್ಲೈಡಿಂಗ್ ಮಾಡಿರೋ ಪರ್ಪಸ್ ಒಂದೇ, ಓಪನಿಂಗ್ ಜಾಸ್ತಿ ಬೇಕಾಗುತ್ತೆ ಕ್ಲೈಂಟ್ಗೆ ಅಂತ ಅಂದ್ಬಿಟ್ಟು ಅದೇ ಕಾರಣಕ್ಕೆ ನಾವು ಫುಲ್ಲು ಸ್ಲೈಡಿಂಗ್ ಮಾಡಿದ್ದೀವಿ ಸರ್.
ಹಾಂ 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 ಸ್ಲೈಡಿಂಗ್ ಮಾಡಿದ್ದೀರಾ. ಓಕೆ ವೀಕ್ಷಕರೇ ನೋಡ್ಬೋದು, ಕಾಂಪೌಂಡ್ ಎಲ್ಲ ತೋರಿಸ್ಬಿಡ್ತೀನಿ ನಿಮಗೆ. ಒಳಗಡೆ ಎಲ್ಲ ಫುಲ್ ಗ್ರನೈಟ್ ಹಾಕ್ಬಿಟ್ಟಿದ್ರಲ್ಲ ಸರ್ ಇಲ್ಲಿ?
ಹೌದು ಸರ್, ಫುಲ್ ಎಲಿವೇಷನ್ ಲುಕ್ಗೋಸ್ಕರ ಅಂತಲೇ ಮಾಡಿರೋದು ಅದು.
ಹಾಂ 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 ವೆರಿ ನೈಸ್. ಈ ಗೇಟ್ ಸೈಜ್ ಏನಿದೆ?
ಸರ್, ಇದು ಬಂದು 16 ಫೀಟ್ ಇದೆ ಸರ್ ಗೇಟ್.
16 ಫೀಟು. 16 ಬೈ ಎಷ್ಟು ಇದು? 6 ಸರ್ ಇದು?
5 7 ಫೀಟ್ ಸರ್ ಇದು.
7 ಫೀಟು. ಕ್ಲೋಸ್ ಮಾಡಿ ಸರ್, ಇದು ಸ್ವಲ್ಪ CNC design ತೋರಿಸ್ಬಿಡೋಣ. ಈ ವಿಕೆಟಲ್ಲಿ CNC design ತೊಗೊಂಡ್ರಲ್ವ ನೀವಿದು,
ಹೌದು ಸರ್, ಅದೇ ಎಲಿವೇಷನ್ಗೆ ಪರ್ಪಸ್ಗೆ.
Elevation purpose. So ಇವಾಗ ಮೇನ್ ಇಲ್ಲಿಂದ ನನಗೆ ಇಷ್ಟ ಆಗಿದ್ದು ಲ್ಯಾಂಡ್ಸ್ಕೇಪ್ ಸರ್.
ಹಾಂ ಸರ್.
ಈ ಲ್ಯಾಂಡ್ಸ್ಕೇಪೆಲ್ಲ ನೀವೇ ಮಾಡಿಸ್ಕೊಟ್ರ ಅವಾಗಲೇ Everything?
ಸರ್ ಹೌದು ಸರ್, ಇದೆಲ್ಲ ನಾವೇ ಮಾಡಿಸ್ಕೊಟ್ಟಿದ್ದೀವಿ. Everything sir, each and everything ನಾವೇ ಮಾಡಿಕೊಟ್ಟಿದ್ದೀವಿ ಸರ್ ಇದರಲ್ಲಿ.
ಓಕೆ, ಈ ಸೆಕ್ಷನ್ ಅಂತ ಬಂದಾಗ ಏನೇನು ಮಾಡಿದ್ದೀರಾ ಇಲ್ಲಿ?
ಸರ್, ಇದರಲ್ಲಿ ಲಾನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಲಾನ್ ಮಾಡಿ ಇದೊಂದು ಕಟ್ಟೆ ಸೀಟರ್ ಮಾಡಿದ್ದೀವಿ ಇಲ್ಲಿ, ಸೊ ಕೂತ್ಕೊಳ್ಳೋದಕ್ಕೆ ಅಂತಂತಾನೆ.
ಕುತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತಲ್ವಾ? ಹಾಂ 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 ಹಾಂ
ಸೊ ಆಮೇಲೆ ಇದು ಪ್ಲಾಂಟೇಷನ್ ಎಲ್ಲ ಓನರ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಸೊ ನಾವು ಫಸ್ಟ್ ಇನಿಷಿಯಲಿ ಹೇಳ್ಬೇಕಾದ್ರೆ ಬರೀ ಲಾನ್ ಇತ್ತಷ್ಟೇ ಇಲ್ಲಿ.
ಇಷ್ಟು ಮಾತ್ರ ಮಾಡಿಕೊಟ್ಟಿದ್ರಿ ನೀವು.
ಹೌದು, ಲಾನ್ ಇತ್ತು.
ಓಕೆ ಓಕೆ. ಆಮೇಲೆ ಇದು ಪಾರ್ಕಿಂಗ್ ಏರಿಯಾನಾ ಇದು?
Parking area sir.
Parking area ಅಂತ ಅನ್ಬೋದು, ಹೊರಗಡೆ ಏರಿಯಾ ಅಂತಲೂ ಕೂಡ ಹೇಳ್ಬೋದು.
ಹೌದು ಸರ್.
ಇವೆಲ್ಲ ಎಷ್ಟು ರೇಟ್ ಪಾರ್ಕಿಂಗ್ ಟೈಲ್ಸ್ ಹಾಕಿದ್ರೆ ಆವಾಗಲೇ?
ಸರ್, ಇದೆಲ್ಲ ಬಂದು 40 ರುಪೀಸ್ ಟೈಲ್ಸ್ ಯೂಸ್ ಮಾಡಿದ್ದೀವಿ ಸರ್.
40. ಇವಾಗಲೂ ಇದೇ ರೇಟ್ ಇದೆಯಾ? ಇದು ಸಿಗುತ್ತಾ?
ಸರ್, ಇವಾಗ ಅಂದರೆ ಒಂದು 5-10 ರುಪೀಸ್ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ ಸರ್.
ಹಾಂ ಹಾಂ ಇದು ಸಂಪು
ಇದು ಸಮ್ ಬಂದು MS. So ಇದು ಸರ್ ಸಮ್ ಬಂದು 10,000 ಲೀಟರ್ಸ್ ಮಾಡಿದ್ದೀವಿ ಸರ್.
ಎಷ್ಟು ಲೀಟ್ರ್ ಸಂಪ್ ಇದು ಸರ್ ಇಲ್ಲಿ? 10,000.
ಯಾ
ಇವಾಗ MS ಇಲ್ಲ, ಇವಾಗ FRP ಅಲ್ವಾ ಸರ್ ಇವಾಗ?
ಹಾಂ ಹೌದು ಸರ್, ಇವಾಗ FRP use ಮಾಡಿದ್ದು. ಅವಾಗಿನ ಟೈಮಲ್ಲಿ MS ಇತ್ತು. ಸೊ MS prefer ಮಾಡೋದು.
ಹಾಂ ಹಾಂ ಹಾಂ, ಅವಾಗ ಅದೇ ಪ್ರಿಪೇರ್ ಮಾಡಿದ್ರಾಗಿತ್ತು.
ಹೌದು. ಸೊ FRP ಎಲ್ಲ ಇವಾಗ ಟ್ರೆಂಡಿಂಗಲ್ಲಿ ಬಂದಿದೆ ಸರ್.
ಇವಾಗ ಟ್ರೆಂಡಿಂಗ್ ಬರ್ತಾ ಇದೆ.
ಹೌದು ಸರ್, ಇದು ಜಸ್ಟ್ ಇದು ಪ್ಲಾಂಟರ್ ಬಾಕ್ಸ್ ಥರ ಮಾಡಿದ್ವಿ ನಾವು.
ಈ ಸೆಕ್ಷನ್ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರಾ? ಹಾಂ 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 ಹಾಂ.
ಸೊ ಗಿಡಗಳು ಹಾಕ್ಕೊಳ್ಳೋದಕ್ಕೆ ಅವ್ರು ಒಂದು ಜಾಗ ಬೇಕು ಅಂತಂದರು, ಅದಕ್ಕೆ ಪ್ಲಾಂಟರ್ ಬಾಕ್ಸ್ ಮಾಡಿದ್ವಿ.
ಸೊ ಓನರ್ಗೆ ಗಿಡ ಅಂದರೆ ತುಂಬ ಇಷ್ಟ ಅನಿಸುತ್ತೆ, ಈ ಮನೆ ಓನರ್ಗೆ.
ಹೌದು ಸರ್, ಹೌದು ಸರ್.
ಓಕೆ ಸರ್, ಆಮೇಲೆ ಈ ಕಡೆ ಜಾಗ?
ಸರ್ ಈ ಕಡೆ ಜಾಗ ಬಂದು ಇದು ಅಷ್ಟೇ, ಇದು ಮನೆ ಮುಂದೆ ಡೇರಿ ಏನಿದೆ, ಮೈನ್ ಡೋರ್ ಏನಿದೆ, ಸೊ ಮೈನ್ ಡೋರ್ ಮುಂದೆ ತುಳಸಿ ಕಟ್ಟೆ ಬೇಕು ಅಂತಂದರು.
ಹಾಂ ಹಾಂ ಹಾಂ, ಓಕೆ.
ಸೊ ಈ ತುಳಸಿ ಕಟ್ಟೆನೂ ಕೂಡ ನಾವೇ ಗ್ರಾನೈಟ್, ಇದು ರೆಡಿಮೇಡ್ ಅಲ್ಲ, ಗ್ರಾನೈಟಲ್ಲಿ ನಾವೇ ಮಾಡಿರೋ ತುಳಸಿ ಕಟ್ಟೆ ಸರ್ ಇದು.
ಹಾಂ ಹಾಂ, ನೀವೇ ರೆಡಿ ಮಾಡಿರೋದಾ ಇದು?
ಹೌದು ಸರ್,
ಓ, ಅಂದರೂ ಇಲ್ಲಿ ಆನ್ ಸೈಟ್ ಮಾಡಿರೋದು ಈ ತುಳಸಿ ಕಟ್ಟೆ.
ಆನ್ ಸೈಟಲ್ಲಿ. ಸೊ ಏನು ಗ್ರಾನೈಟ್ ಏನು ಮಿಕ್ಕಿತ್ತು, ಆ್ಯಕ್ಚುಲಿ ಗ್ರಾನೈಟ್ ತಂದಾಗ ಸ್ವಲ್ಪ ಮಿಕ್ಕಿತ್ತು ಗ್ರಾನೈಟಲ್ಲಿ, ಅದೇ ಗ್ರಾನೈಟನ್ನ ಯೂಸ್ ಮಾಡಿ ನಾವು ಒಂದು ತುಳಸಿ ಕಟ್ಟೆ ಮಾಡಿದ್ದೀವಿ ಸರ್.
ಓಕೆ, ಸೊ ಇಲ್ಲಿ ಹಾಂ ಹಾಂ, ಈ ಥರ ಕಾಂಪ್ಲಿಮೆಂಟ್ರಿ ಎಲ್ಲ ಮಾಡ್ಕೊಡ್ತೀರಾ ಹಂಗಾದ್ರೆ?
ಹೌದು ಸರ್, ಖಂಡಿತ.
ಓಕೆ ಸರ್, ಇದಕ್ಕೆ ಫ್ರಂಟ್ ಎಲಿವೇಶನ್ ಅಂತಂದರೆ ಇದೆ ಅಲ್ವಾ ಎಲಿವೇಶನ್ ಇದಕ್ಕೆ?
ಹಾಂ ಹೌದು ಸರ್, ಇದೆ ಸರ್.
ಓಕೆ, ಈ ಕಡೆ ಎಲಿವೇಶನ್ ಸಿಗುತ್ತೆ, ಆಮೇಲೆ ಈ ಕಡೆನೂ ಕೂಡ ಎಲಿವೇಶನ್ ಸಿಗುತ್ತೆ.
ಹೌದು ಸರ್.
ಎಲಿವೇಶನ್ ಏನೇನು ಇಂಟಿಗ್ರೇಟ್ ಮಾಡಿದ್ದೀರಾ ಇಲ್ಲಿ?
ಸರ್ ಎಲಿವೇಷನಲ್ಲಿ ಮೇಜರಾಗಿ ಬಂದು SS glass use ಮಾಡಿದ್ದೀವಿ.
ಹಾಂ ಹಾಂ
ಅದು ಬಿಟ್ಟರೆ ನೀವು ನೋಡ್ಬೋದು, ಜಾಸ್ತಿ ಏನು ಎಕ್ಸ್ಟ್ರಾ ಐಟಮ್ಸ್ ಯೂಸ್ ಮಾಡಿಲ್ಲ, ಕಂಪ್ಲೀಟ್ ಬರೀ ಪೇಂಟು ಮತ್ತು ಪ್ರೊಜೆಕ್ಷನ್ಸಲ್ಲೇ ನಾವು ಜಾಸ್ತಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ, ಸಿವಿಲಲ್ಲೇ ಜಾಸ್ತಿ ಇದು ಮಾಡಿದ್ದೀರಾ?
ಹೌದು, ಅದು ಬಿಟ್ಟು ಮೇಲ್ಗಡೆ ಒಂದು ಪಾರ್ಟ್ ಮಾಡಿದ್ದೀವಿ, ಏನಂದರೆ ಪೋರ್ಚ್ ಏರಿಯಾ ಅಂತಾರೆ.
ಹಾಂ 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 ಹಾಂ, ಸೀಟರ್ ಅದು
ಸೊ ಅದು ಸೀಟರ್ ಏರಿಯಾ, ಒಂದು ಹಂಚು ಹಾಕಿ ಒಂದು ಸಿಂಪಲ್ ಒಂದು ಸ್ಮಾಲ್ ಪಾರ್ಟಿ ಗೀಟಿ ಮಾಡ್ತೀನಿ ಅಂದರೆ ಅದನ್ನು ಯೂಸ್ ಮಾಡಿ ಪರ್ಗೋಲ ಥರ.
ಪರ್ಗೋಲ ಥರ ಮಾಡಿಕೊಟ್ಟಿದ್ದೀರಾ.
ಹೌದು ಸರ್, ಹೌದು ಸರ್, ಹಾಂ ಸರ್,
ಅಲ್ಲಿ ಹೋದಾಗ ನೋಡೋಣ ಬಿಡಿ ಸರ್. ನಮಗೆ ಈ ಕಡೆ ಬಂದುಬಿಡೋಣ. ಫ್ರಂಟ್ ಆಕ್ಸೆಸಿಬಲ್ ಏರಿಯಾ ಎಷ್ಟಾಗಲ ಇದೆ ಸರ್ ಈ ಜಾಗ?
ಹೌದು ಸರ್. ಸರ್ ಇದು ಬಂದು ನಿಮಗೆ 12 ಫೀಟ್ ಇದೆ ವಿಡ್ತು.
ಹಾಂ,
ಸೊ ಲೆಂತ್ ಬಂದು ನಿಮ್ಗೆ ಆಲ್ಮೋಸ್ಟ್ 60 ಫೀಟ್ ಇದೆ ಗೇಟ್ವರೆಗೂ.
60 ಫೀಟು, 60 by 80 ಅಲ್ವಾ ಸರ್ ಇದು?
ಹ್ಞೂ ಹೌದು ಸರ್,
ಓಕೆ, ಅದಕ್ಕೆ ಒಳ್ಳೆ ಜಾಗ ಸಿಕ್ಕಿದೆ.
ಹೌದು ಸರ್,
ಪರವಾಗಿಲ್ಲ ಸರ್, ಸಿಟಿಯಲ್ಲಿ ಈ ಥರ ಜಾಗ ಆ್ಯಂಡ್ ಈ ಥರ ಲ್ಯಾಂಡ್ಸ್ಕೇಪಿಂಗ್ ಸಿಗೋದು ಭಾಳನೇ ಕಷ್ಟ ಅಂತ ಹೇಳ್ಬೋದು.
ಹೌದು ಸರ್, ಖಂಡಿತ
ಅವ್ರು 3 ವರ್ಷದಲ್ಲಿ ಒಳ್ಳೆ ಲ್ಯಾಂಡ್ಸ್ಕೇಪಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು sir.
Very nice sir. Front ಇಲ್ಲಿ ಕ್ಲಾಡಿಂಗ್ ಬಗ್ಗೆ ಹೇಳಿ.
ಹಾಂ ಸರ್. ಸರ್ ಕ್ಲಾಡಿಂಗ್ ಬಂದು ಕಂಪ್ಲೀಟ್ ಗ್ರಾನೈಟ್ ಮಾಡಿದ್ದೀವಿ ನಾವು.
ಹಾಂ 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 ಹಾಂ,
ಸೊ ಅಂದರೆ ಟೈಲ್ಸ್ ಎಲ್ಲಿ ಯೂಸ್ ಮಾಡಿಲ್ಲ ಕ್ಲಾಡಿಂಗ್ ಪರ್ಪಸ್ಗೆ.
ಓಕೆ.
ಸೊ ಓನರ್ ಕೂಡ ನಮ್ಗೆ ಟೈಲ್ಸ್ ಬೇಡ, ಗ್ರಾನೈಟೇ ಬೇಕು ಅಂತ ಹೇಳಿದ್ದಕ್ಕೆ ಗ್ರಾನೈಟಲ್ಲೇ ಕ್ಲಾಡಿಂಗ್ ಮಾಡಿ, ಸೊ ವಿಂಡೋ ಕೂಡ ಬಾರ್ಡ್ರ್ ಮಾಡಿದ್ದೀವಿ.
ಹಾಂ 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 ಹಾಂ,
ಆ್ಯಂಡ್ ನಿಮಗೆ ಹ್ಯಾಚಿಂಗ್ ಎಚ್ ಪಾಲಿಷ್ ಮಾಡಿ ಬಾರ್ಡರ್ಸ್ ಕೊಟ್ಟಿದ್ದೀವಿ. ಸೊ ಇದೊಂಥರ ನ್ಯೂ ಲುಕ್ ಥರ ಕಾಣಿಸುತ್ತೆ.
ಓಕೆ, ಲುಕ್ ಚೆನ್ನಾಗಿದೆ ಸರ್ ಇದು.
ಹೌದು
Very nice. Black and white ಗ್ರಾನೈಟನ್ನು use ಮಾಡಿದ್ದೀರಲ್ವಾ?
ಹೌದು ಸರ್.
ಎಸ್ ಸರ್, ಡೋರ್ ಬಗ್ಗೆ ಹೇಳಿ.
ಸರ್ ಡೋರು ಅವತ್ತಿನ ದಿನದ ರೇಟಿಗೆ ಇದು 40,000 ಆಗಿತ್ತು.
ಹ್ಞೂ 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 ಹ್ಞೂ,
ಸೊ ಇವತ್ತಿನ ದಿನಕ್ಕೆ ಒಂದು 20,000 ಎಕ್ಸ್ಟ್ರಾ ಆಗೇ ಆಗುತ್ತೆ. ಸೊ 60,000 ಆಗುತ್ತೆ ಸರ್.
60,000 ಆಗುತ್ತೆ. ಇನ್ಕ್ಲೂಡಿಂಗ್ ವಾಸ್ಕಲ್ ಎಲ್ಲ ಸೇರಾ ಸರ್ ಇದು?
ಎಲ್ಲ ವಾಸ್ಕಲ್ಲು, ಫ್ರೇಮು, ಫಿಟ್ಟಿಂಗ್ಸು ಎಲ್ಲ ಸೇರಿಸಿ 40,000 ಮಾಡಿದ್ವಿ ಸರ್.
40,000. ಇವತ್ತಿಗೊಂದು 60,000 ರಿಂದ 70,000 ಆಗುತ್ತೆ ಬಿಡಿ ಸರ್ ಇದು.
ಆಗುತ್ತೆ, ಡೆಫಿನೆಟ್ಲಿ ಆಗುತ್ತೆ ಸರ್.
ಯಾಕಂದರೆ ಇದು 4 ಫೀಟ್ ಡೋರ್ ಅಲ್ವಾ?
ಹೌದು ಸರ್, ಇದು ವಿಡ್ತ್ 4 ಫೀಟ್ ಇದೆ ಸರ್. ಹೌದು, 4 by 7 ಇದೆ.
4 by 7. ತುಂಬಾ ಹೆವಿ ಇದೆ ಸರ್ ಇದು. ಗನಾಟಿಕ ಸರ್ ಇದು?
ಇಲ್ಲ ಸರ್, ಇದು ಬರ್ಮಾ ಟೀಕೆ, ಬರ್ಮಾ ಟೀಕೆ ಇದು.
ಬರ್ಮಾನೇನಾ ಇದು? ವೆರಿ ನೈಸ್, ತುಂಬ ಚೆನ್ನಾಗಿದೆ. ಒಳಗಡೆ ಹೋಗ್ಬಿಡೋಣ ಸರ್ ಇವಾಗ.
Sure sir.
ಇರಿ ಸರ್, ಇರಿ ಸರ್, ಮತ್ತೇನಾದರೂ ಇದೆಯಾ ನಾವು ನೋಡುವಂಥದ್ದು ಇಲ್ಲಿ ಸುತ್ತಮುತ್ತಲು?
ಸರ್ ಇಲ್ಲಿ ಅದು ಬಿಟ್ಟರೆ ಪಾರ್ಕಿಂಗ್ ಏರಿಯಾ ಅಂತ ಹೇಳಬೇಕಂದ್ರೆ ಇದೊಂದು 5 ಕಾರ್ ಪಾರ್ಕಿಂಗ್ ಮಾಡೋ ಥರ ಇದೆ.
5 ಕಾರ್ ಪಾರ್ಕ್ ಮಾಡ್ಬೋದು.
5 ಕಾರ್ ಪಾರ್ಕಿಂಗ್ ಮಾಡೋ ಥರ ನಾವು ಜಾಗ ಮಾಡಿ ಸರ್.
ಈ ಕಡೆ ಈ ಸೆಕ್ಷನ್ ಏನಿದು ಹಿಂಗೋದ್ರೆ?
ಈ ಸೆಕ್ಷನಲ್ಲಿ ಒಂದು ಪಾಯಿಂಟ್ ಇದೆ.
ಹಾಂ ಹಾಂ,
ಸೊ ಒಂದು ಸ್ಟೋರೇಜ್ ಮಾಡಿದ್ವಿ ಸುಮ್ಮನೆ.
Storage room.
ಹೌದು
ಓಕೆ,
ಸೊ ಇಲ್ಲಿ ಒಂದು ಸ್ಟೋರೇಜ್ ಮಾಡಿದ್ದೀವಿ.
ಹಾಂ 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 ಹಾಂ
ಸೊ ಅದು ಸ್ಟೋರೇಜ್ ಇದೆ, ಅದು ಓಪನ್ ಸಪ್ರೇಟ್ ಸ್ಟೋರೇಜ್ ಇದೆ.
ಸಪ್ರೇಟ್ ಸ್ಟೋರೇಜ್ ಅಲ್ವಾ ಇದು? ಓಕೆ.
ಅದು ಬಿಟ್ಟರೆ UPS section ಮಾಡಿದ್ದೀವಿ, ಆಚೆಗಡೆನೇ ಮಾಡಿದ್ದೀವಿ UPS ಇಡೋದಕ್ಕೆ.
ಹಾಂ ಹಾಂ ಇಲ್ಲೇ ಮಾಡಿಬಿಟ್ಟಿದ್ದೀರಾ?
ಹೌದು, ಇಲ್ಲೇ UPS section ಇದೆ.
UPS ಎಲ್ಲ ಇಲ್ಲೇ ಇಟ್ಕೊಬಿಡ್ಬೋದು.
ಹೌದು.
ಓಕೆ,
ಸೊ ಅದು ಬಿಟ್ಟರೆ ನಿಮಗೊಂದು ಸಿಲಿಂಡ್ರ್ ಇಡೋದಕ್ಕೆ ಒಂದು ಚೇಂಬರ್ ಮಾಡಿದ್ದೀವಿ.
ಸಿಲಿಂಡರ್ ಇಡೋ ಜಾಗ ಅಲ್ವಾ ಇದು?
ಹಾಂ,
Very nice. Set backs ಎಲ್ಲ ಬಿಟ್ಟಿದ್ದಾರಲ್ಲ ಸರ್ ಇಲ್ಲಿ?
ಹೌದು ಸರ್. ಸೊ ಸೆಟ್ ಬ್ಯಾಕ್ ಎಲ್ಲ ಕಡೆ 3 ಫೀಟ್ ಯೂಸ್ ಮಾಡಿದ್ದೀವಿ ಸರ್, ನಾವು ಸ್ಟ್ಯಾಂಡರ್ಡ್ ಯೂಸ್ ಮಾಡಿದ್ದೀವಿ.
3 ಫೀಟ್ ಬಿಟ್ಬಿಟ್ಟಿದ್ದಾರೆ ಸ್ಟ್ಯಾಂಡರ್ಡು. ಈ ಕಡೆ ಅಂತೂ ಸೆಟ್ ಬ್ಯಾಕ್ ಎಷ್ಟು ಬೇಕೋ ಅಷ್ಟು ಸಿಕ್ಬಿಡುತ್ತೆ ಒಳಗಡೆ.
ಹೌದು.
ಓಕೆ, ಬನ್ನಿ ಸರ್, ಒಳಗಡೆ ಹೋಗ್ಬಿಡೋಣ. ನವೀನ್ ಸರ್, ಹಾಲಲ್ಲಿದ್ದೀವಿ.
ಎಸ್ ಸರ್.
ಸೊ ಫಸ್ಟು ತುಂಬ ವಿಶಾಲವಾಗಿದೆ ಹಾಲು.
ಹಾಂ ಸರ್.
ಎಷ್ಟು ದೊಡ್ಡದಾಗಿದೆ, ಸೈಜ್ ಏನಿದೆ ಸರ್ ಇದು?
ಎಸ್ ಸರ್. ಸರ್, ಇದು ಸೈಜ್ ಬಂದು 25 by 20 ಇದೆ ಸರ್.
25ಗೆ 20.
20.
ಓ, ಒಂದು ಮನೆಯೇ ಮಾಡಿಬಿಡು ಸರ್ ಇಲ್ಲಿ ಅಲ್ವಾ?
ಹೌದು ಸರ್.
ಓಕೆ, ಸೊ ಕ್ರಾಸ್ ವೆಂಟಿಲೇಷನ್ಗೆ 1, 2 and 3, 3 ವಿಂಡೋಸ್ ಕೊಟ್ಟಿದ್ದೀರ.
3 Windows ಕೊಡಿ ಸರ್. ಅಂದರೆ ಇಷ್ಟು ದೊಡ್ಡ ಹಾಲ್ಗೆ ಖಂಡಿತವಾಗ್ಲೂ ಇಷ್ಟು ಕೊಡಲೇಬೇಕಾಗತ್ತೆ, ಬೇಕಾಗೇ ಆಗುತ್ತೆ ಸರ್.
ಬೇಕಾಗತ್ತಲ್ವ ಸರ್? ಸೈಜ್ಗಳೇನಿದೆ ವಿಂಡೋಸ್ಗಳದ್ದು?
ವಿಂಡೋಸ್ ಎಲ್ಲ ಬಂದು ಈ ಸೈಜ್, ಈ ಎರಡು ವಿಂಡೋಸ್ ಏನಿದೆ ಇದು 4 by 5 ಇದೆ.
ಓಕೆ,
ಸೊ ಈ ಕಡೆ ಏನು ನೀವು ಹಿಂದೆಗಡೆ ಏನು ನೋಡ್ತಾ ಇದ್ದೀರಲ್ಲ, ಇದು ಬಂದು ನಿಮಗೆ 6 by 5 ಇದೆ.
ಹಾಂ ಹಾಂ 6x5.
ಹೌದು ಸರ್.
ಯಾವ ವುಡ್ಡನ್ನು ಯೂಸ್ ಮಾಡಿದ್ದೀರಾ ಇಲ್ಲಿ?
ಇದೆಲ್ಲ ಬಂದು ನಿಮಗೆ ಫ್ರೇಮ್ ಎಲ್ಲ ಬಂದು ನಿಮಗೆ ಗಾನಾಟಿಕ್ ಯೂಸ್ ಮಾಡಿದ್ದೀವಿ.
ಓಕೆ,
ಮತ್ತು ಶಟರ್ಸು ಕೂಡ ನಿಮಗೆ ಗಾನಾಟಿಕ್ಸ್ ಯೂಸ್ ಮಾಡಿದ್ದೀವಿ ಸರ್.
ಗಾನ ಮಾಡಿದ್ದೀರಾ ಇಲ್ಲಿ ಅಲ್ವಾ?
ಹೌದು,
ಜೊತೆಯಲ್ಲಿ MSದು ರಾಡ್ಸ್ ಹಾಕ್ಬಿಟ್ಟಿದ್ದೀರಾ.
ರಾಡ್ಸ್ ಹಾಕಿದ್ದೀವಿ
ಓಕೆ ಸರ್, ಫ್ಲೋರಿಂಗ್ ಅಂತ ಬಂದರೆ ಏನು ಫ್ಲೋರಿಂಗ್ ತೊಗೊಂಡಿದ್ದೀರಾ?
ಸರ್. ಇದೆಲ್ಲ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಸೊ ನೀವು ನೋಡ್ಬೋದು ಇದರಲ್ಲಿ ಯಾರು ಇಷ್ಟು ಉದ್ದ ಟೈಲ್ಸ್ ಗ್ರಾನೈಟ್ ಹಾಕಲ್ಲ.
ಹ್ಞೂ ಹ್ಞೂ ಹೌದು
ಸೊ ಏನಾಗುತ್ತೆ, ಸೌಂಡ್ ಬರುತ್ತೆ, ಲೇಬರ್ ಇಶ್ಯೂ ಆಗುತ್ತೆ, ಅದಾಗುತ್ತೆ ಅಂತಾರೆ. ಬಟ್ ನಾವು ಅದನ್ನು ಮಾಡಿಕೊಟ್ವಿ.
ಹೌದು, ದೊಡ್ಡ ದೊಡ್ಡದು ಪೀಸ್ ಹಾಕ್ಬಿಟ್ಟಿದ್ದೀರಾ.
ಯಾಕಂದರೆ ಓನರು ದೊಡ್ಡ ಪೀಸ್ ಬೇಕು ಅಂತ ಹೇಳಿದರು, ಹಂಗಾಗಿ ದೊಡ್ಡ ಪೀಸೇ ಮಾಡಿಕೊಟ್ವಿ ನಾವು.
ಹಾಂ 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 ಹಾಂ
ಸೊ ಈ ಗ್ರಾನೈಟ್ ಬಂದು ನಿಮಗೆ ಆವತ್ತಿನ ದಿನಕ್ಕೆ ಒಂದು 80 ರುಪೀಸ್ ಇತ್ತು ಸರ್. ಇವತ್ತು ಹಾಂ 80 ರುಪೀಸ್ ಇತ್ತು.
80. ಹಾಂ ಹಾಂ
ಇವತ್ತಿನ ದಿನಕ್ಕೆ ಒಂದು 110 ರುಪೀಸ್ ಎಕ್ಸ್ಟ್ರಾ ಆಗೋ ಚಾನ್ಸಸ್ ಇರುತ್ತೆ.
ಹಾಂ ಲೆದರ್ ಬ್ರೌನ್ ಅಂತನೇನೋ ಕರೀತಾರೆ ಇದನ್ನು ಆ್ಯಕ್ಚುಲಿ.
ಹೌದು ಸರ್, ಇದು ಹೌದು ಸರ್, ಇದು ಲೆದರ್ ಬ್ರೌನ್ ಅಂತ
ಸೊ ಇವಾಗ ಒಂದು 100 ರುಪೀಸ್ ಹೋಗಿದೆಯಾ?
ಆಗುತ್ತೆ sir. 90 to 100 rupees.
90 to 100 rupees ಬಂದಿದೆ.
Yes
ಇಂಟೀರಿಯರ್ ಕೂಡ ನೋಡ್ಬೋದು ವೀಕ್ಷಕರೇ. ಸರ್, ನೀವೇ ಮಾಡಿದ್ದೆ, ಬ್ರಿಕ್ ಆ್ಯಂಡ್ ಫ್ಲೈ ಅವರೇ ಮಾಡಿರೋದಾ?
sir. ಹೌದು, ಇಂಟೀರಿಯರ್ ಕೂಡ ನಾವೇ ಮಾಡಿಕೊಟ್ಟಿದ್ದು ಸರ್.
ಓಕೆ, ಎಷ್ಟಾಯ್ತು ಸರ್ ಇಂಟೀರಿಯರ್ ಒಂದು ಅಂದಾಜು?
ಸರ್, ಇಂಟೀರಿಯರ್ಗೆ ಓವರಾಲ್ ಆಗಿ ಬಂದು 5 ಲ್ಯಾಕ್ಸ್ ಖರ್ಚಾಗಿದೆ.
5 ಲಕ್ಷ ಎಕ್ಸ್ಟ್ರಾ ಖರ್ಚಾಗಿದೆ.
5 ಲಕ್ಷ ಖರ್ಚಾಗಿದೆ. ಹೌದು.
ಓಕೆ, ಬನ್ನಿ ಸರ್, ಫ್ರಂಟ್ ನೋಡ್ಬಿಡೋಣ ಈ ಕಡೆ.
ಹಾಂ ಸರ್.
TV unit ಹಿಂದ್ಗಡೆ ಇದು ನ್ಯಾಚುರಲ್ ಸ್ಟೋನ್ ಅಲ್ವಾ ಸರ್ ಇದು?
ಸರ್, ಇದು ನ್ಯಾಚುರಲ್ ಸ್ಟೋನ್ ಥರ ಕಾಣುತ್ತೆ, ಬಟ್ ಆ್ಯಕ್ಚುಲಿ ಇದು ಕ್ಲಾಡಿಂಗ್ ಸ್ಟೋನೇ ಇದು.
ಹಾಂ ಹಾಂ ಹೌದಾ?
ಹಾಂ,
ಓಕೆ, ಬಟ್ ನೋಡೋಕ್ಕೆ ಆ್ಯಕ್ಚುಲಿ ನ್ಯಾಚುರಲ್ ಸ್ಟೋನ್ ಥರನೇ ಇದೆ ನೋಡಿ.
ನ್ಯಾಚುರಲ್ ಆಗಿ ಕಾಣಿಸುತ್ತೆ ಸರ್. ಹೌದು ಹೌದು, Cladding stone sir.
ಬಟ್ ಇದು ಕ್ಲಾಡಿಂಗ್ ಸ್ಟೋನಾ ಇದು?
Sir, ಇದು ಬಂದು ಸ್ಕ್ವೇರ್ ಫೀಟ್ 125 ರುಪೀಸ್ ಇತ್ತು.
ಎಷ್ಟಾಗುತ್ತೆ ಸರ್ ಇದು? 125, 150ವರೆಗೆ ಹೋಗಿರ್ಬೋದು ಅಲ್ವಾ ಇದು?
ಇವತ್ತಿನ ದಿನಕ್ಕೆ ಒಂದು 150 ರುಪೀಸ್ ಆಗುತ್ತೆ. ಹೌದು ಹೌದು ಸರ್.
ನೋಡ್ಬೋದು ವೀಕ್ಷಕರೇ, ಇದು TV unit. ಕೆಳಗಡೆ ಇದು ಹಾಕಿದ್ದಾರೆ, ಮತ್ತು ಬೇರೆ ಏನೂ ಇಲ್ಲ, ಇದೇನೇ ನ್ಯಾಚುರಲ್ ಸ್ಟೋನ್ ಥರ ಕಾಣೋ ಕ್ಲಾಡಿಂಗೇ ಆ್ಯಕ್ಚುಲಿ ಇಲ್ಲಿ.
ಹೌದು ಸರ್.
ಸರ್, ದೇವ್ರ ಮನೆ ಸೈಜ್ ಏನಿದೆ, ಏನೇನು ಮಾಡಿದ್ದೀರಾ ಇಲ್ಲಿ?
ಸರ್, ದೇವ್ರ ಮನೆ ಬಂದು ನಿಮಗೆ 3.5 ಫೀಟ್ ಇದೆ ವಿಡ್ತು.
ಹಾಂ ಹಾಂ ಓಕೆ,
ಸೊ ಆ್ಯಂಡ್ ನಾವು 1 ಫೀಟ್ವರೆಗೂ ನಾವು ಬಾರ್ಡರ್ಸ್ ಕೊಟ್ಟಿದ್ದೀವಿ ಟೀಕ್ ಸೆಕ್ಷನಲ್ಲಿ.
ಪ್ರಭಾವಳಿ ಕೊಟ್ಬಿಟ್ಟಿದ್ದೀರಾ.
ಹೌದು.
ಓಕೆ ಸರ್, ಈ ಪ್ರಭಾವಳಿ, ಈ ಮೇನ್ ಡೋರು, ಅದ್ರ ಫಿಟ್ಟಿಂಗ್ಸು ಎಲ್ಲ ಸೇರಿ ಎಷ್ಟಾಗಿರ್ಬೋದು ಒಂದು ಅಂದಾಜು?
ಹ್ಞೂ ಹ್ಞೂ ಸರ್, ಇದು ಏನಾಗುತ್ತೆ, ಇದು ಕಾರ್ವಿಂಗ್ಸ್ ಬರುತ್ತೆ. ಸೊ ಈ ಕಾರ್ವಿಂಗ್ಸ್ ಇದಕ್ಕೇ ನಮಗೆ 20,000 ಬರೀ ಕಾರ್ವಿಂಗಿಗೆ ಆಯ್ತು ಲೇಬರು.
ಹಾಂ ಹಾಂ ಓ ಓಕೆ ಓಕೆ.
ಸೊ ಅದು ಬಿಟ್ಟು ವುಡ್ ಚಾರ್ಜಸ್ ಒಂದು 40,000ವರೆಗೂ ಬಂತು ಸರ್.
ಸೊ 65 ಅನ್ಕೋಬೋದಲ್ವಾ?
65,000ವರೆಗೂ ಡೋರ್ ಚಾರ್ಜಸ್ ಬಂತು.
ಒಳಗಡೆ ಓಪನ್ ಮಾಡಿಬಿಡಿ ಸರ್.
ಓಕೆ, ಸೊ ಡೆಪ್ತ್ ಒಂದು ಅಷ್ಟು 5 ಅಡಿ ಇದೆಯಾ ಸರ್ ಒಳಗಡೆ?
ಸರ್ ಇಲ್ಲ, 7 ಫೀಟು. ಏನಾಗುತ್ತೆ, ಪೂಜಾ ರೂಮಲ್ಲಿ ನಾವು 10 ಫೀಟಿಗೆ ಕೊಡೋದಿಲ್ಲ ಸರ್.
ಹಾಂ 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 ಹಾಂ
ಸೊ ಹೈಟ್ ಬಂದು ನಾವು ಯಾವಾಗಲೂ 7 ಫೀಟೇ ಮಾಡ್ತೀವಿ. Because ಪೂಜಾ ರೂಮ್ ಮೇಲ್ಗಡೆ ಯಾರು ಓಡಾಡಬಾರ್ದು ಅನ್ನೋ ಕಾರಣಕ್ಕೆ 3 ಫೀಟ್ ಗ್ಯಾಪ್ ಕೊಡ್ತೀವಿ.
ಹಾಂ ಹಾವೇ ಹೈಟ್ ಮೇಲ್ಗಡೆ ಗ್ಯಾಪ್ ಕೊಟ್ಬಿಡ್ತೀರಾ?
ಹೌದು. ಮತ್ತು ನಿಮಗೆ ಪೂಜಾ ರೂಮ್ ಸೈಜ್ ಬಂದು 4x4 ಇದೆ ಸರ್.
ಇದು 4x4.
4x4 ಇದೆ.
ಒಳಗಡೆ 2x4 tiles ಹಾಕಿದ್ದೀರಲ್ವ ಇದು?
ಹೌದು, 2x4 tiles wall cladding ಮಾಡಿದ್ದೀವಿ ಸರ್.
ವಾಲ್ ಕ್ಲಾಡಿಂಗ್ ಮಾಡಿರೋದು ನೋಡಿ ವೀಕ್ಷಕರೇ. ಕೆಳಗಡೆ ಸೇಮ್ ಹೊರಗಡೆ ಪಾರ್ಕಿಂಗ್ ನೋಡಿದ್ವಲ್ಲ, ಅದು ಕಂಟಿನ್ಯೂಟಿ ಆಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. This is pooja room. Okay, glass integrated ಡೋರನ್ನು ಕೊಟ್ಟಿದ್ದೀರಾ.
ಹೌದು
ಓಕೆ ಸರ್, ಆಮೇಲೆ ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ ನಾವು ಈ ಕಡೆ ಹೋದರೆ?
ಸರ್. ಈ ಕಡೆ ಬಂದರೆ ನಿಮಗೆ ಸೊ 2 ಬೆಡ್ರೂಮು ಇದಿದೆ, ನಿಮ್ಗೆ ರೂಮ್ಸ್ ಇದೆ.
ಹಾಂ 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 ಹಾಂ
ಸೊ ಫಸ್ಟ್ಲಿ ಬಂದು ಮಾಸ್ಟರ್ ಬೆಡ್ರೂಮ್ ಇದೆ ನಿಮಗೆ.
ಸೊ ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಬಂದುಬಿಡುತ್ತಾ?
ಇದೇ ಮಾಸ್ಟರ್ ಬೆಡ್ರೂಮ್ ಮಾಡಿದ್ದೀವಿ ಸರ್.
ಓಕೆ, ಇದಕ್ಕೆ ಫ್ರೇಮ್ ಏನು ಹಾಕಿದ್ದೀರಾ, ಸೆಟ್ರ್ ಏನು ಹಾಕಿದ್ದೀರಾ ನಮಗೆ ಇಲ್ಲಿ?
ಹಾಂ ಸರ್. ಸರ್ ಇದು ಫ್ರೇಮ್ ಬಂದು ನಿಮಗೆ ಸಾಲ್ ಯೂಸ್ ಮಾಡಿದ್ದೀವಿ, ರೆಡ್ ಸಾಲ್ ಯೂಸ್ ಮಾಡಿದ್ದೀವಿ.
ರೆಡ್ ಸಾಲ್. ಹ್ಞೂ ಹ್ಞೂ
ಸೊ ಆ್ಯಂಡ್ ಶಟರ್ಸ್ ಬಂದು ನಿಮಗೆ ಸಾಲಿಡ್ ಡೋರ್ಸ್ ಇದೆ, ಸಾಲಿಡ್ ಡೋರ್ಸ್ ಶಟರ್ಸ್ ಮಾಡಿದ್ದೀವಿ ಸರ್.
ಸಾಲಿಡ್ ಡೋರ್ಸ್ ತೊಗೊಂಡ್ರಾ ಇಲ್ಲಿ? ಓಕೆ, ಸ್ವಲ್ಪ ವಿನೀರ್ ಫಿನಿಶ್ ಅಲ್ವಾ ಇದು?
ಹೌದು, ವಿನೈಲ್ ಫಿನಿಶಿಂಗ್ ಇದೆ. ಹೌದು
ಹಾಂ, ಚೆನ್ನಾಗಿದೆ ವಿನೀರ್ ಫಿನಿಶ್. ಓಕೆ, ಸೊ ಈ ರೂಮ್ ಸೈಜ್ ಏನಿದೆ ಸರ್ ಇದು?
ಸರ್. ಈ ರೂಮ್ ಸೈಜ್ ಬಂದು ನಿಮಗೆ 13 by 12 ಇದೆ.
13 by 12.
12
Same granite continue ಆಯ್ತಲ್ಲ ಸರ್ ಇಲ್ಲಿ?
ಗ್ರಾನೈಟ್ ಕಂಪ್ಲೀಟ್ ಎಲ್ಲದಕ್ಕೂ ಸೇಮ್ ಯೂಸ್ ಮಾಡಿದ್ದೀವಿ ಸರ್.
ಓಕೆ ಓಕೆ, 13 by 12 ವೀಕ್ಷಕರೇ ನೋಡ್ಬೋದು. ಕ್ರಾಸ್ ವೆಂಟಿಲೇಷನ್ಗೆ ಇದಿದೆ. ಆ್ಯಂಡ್ ಇಲ್ಲಿ ವಾಶ್ರೂಮ್ ಇದೆ ಸರ್ ಇಲ್ಲಿ?
ಹಾಂ ಸರ್, ಇದು ವಾಶ್ರೂಮ್ ಇದೆ.
ಹಾಂ ಹಾಂ
ಸೊ ಇವಾಗೆಲ್ಲ WPC use ಮಾಡ್ತೀವಿ, ಬಟ್ ಅವಾಗ ವಾಟರ್ ಪ್ರೂಫ್ಗೆ ಅಂತಂದರೆ PVCನೇ ಯೂಸ್ ಮಾಡಬೇಕಾಯಿತು ಆ ಟೈಮಲ್ಲಿ.
ಹಾಂ, 3 ವರ್ಷ ಹಿಂದೆ WPC ಅಷ್ಟೊಂದು ಪಾಪ್ಯುಲರ್ ಇರಲಿಲ್ಲ.
ಇದು ಇಲ್ಲ, ಹೌದು. So ಹಾಗಾಗಿ PVC doors use ಮಾಡಿದ್ದೀವಿ.
okay, ಹಾಂ ಹಾಂ,
ಸೊ ಆ್ಯಂಡ್ ನಿಮಗೆ ವಾಶ್ರೂಮ್ ನೋಡ್ಬೋದು ಸರ್.
ಫಿಟ್ಟಿಂಗ್ಸ್ ಎಲ್ಲ ಏನು ಕೊಟ್ಟು ಯಾವ್ದು ಕೊಟ್ಟಿದ್ದೀರಾ ಸರ್?
ಫಿಟ್ಟಿಂಗ್ಸ್ ಎಲ್ಲ ಬಂದು ನಿಮಗೆ ಹಿಂಡ್ವೇರ್ ಬಂದಿದೆ, ಸಿಂಕ್ ಎಲ್ಲ, ಕಮೋಡ್ ಎಲ್ಲ ಬಂದು ಸಾನೆಟ್ ಬಂದಿದೆ, ಮತ್ತು ಶವರ್ ಯೂನಿಟ್ ಬಂದು ಜಾಗ್ವಾರ್ ಬಂದಿದೆ ಸರ್.
ಹಾಂ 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 ಹಾಂ, ಜಾಗ್ವಾರು, ಹಿಂಡ್ವೇರ, ಸಾನೆಟ್ ಮೂರನ್ನ ಕಾಂಬಿನೇಷನಲ್ಲಿ ಮಾಡಿರೋದು.
ಮಾಡಿದ್ದೀವಿ ಸರ್.
ಬಟ್ ಇವಾಗ PVC doors ಎಲ್ಲ ಮುಗೀತಲ್ಲ ಸರ್ ಕಾಲ ಇವಾಗ?
ಸರ್ ಇವಾಗ ಯಾರು ಪ್ರಿಫರ್ ಮಾಡಲ್ಲ, ನಾವು ಪ್ರಿಫರ್ ಮಾಡಲ್ಲ PVC ಡೋರ್ಸ್ನ.
ಹಾಂ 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 ಹಾಂ, Best ಅಂತ ಹೇಳ್ತೀರಾ.
So WPC is the best thing. Yes ಸರ್.
ಈ ಕಡೆ ಬಂದರೆ?
ಈ ಕಡೆ ಬಂತು ಅಂತಂದರೆ ನಿಮ್ಗೆ ಇನ್ನೊಂದು ರೂಮ್ ಇದೆ. ಸೊ ಪ್ಯಾರ್ಲಲ್ಲಿ.
ಹ್ಞೂ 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 ಹ್ಞೂ
ಸೊ ಇದು ಒಂದು ಬೆಡ್ರೂಮ್ ಇದೆ. ಇದು ಸೈಜ್ ಬಂದು ನಿಮಗೆ 10 by 12 ಆಗುತ್ತೆ.
10 by 12 ಒಂಥರ ಗೆಸ್ಟ್ ಬೆಡ್ರೂಮ್ ಥರ ಯೂಸ್ ಮಾಡ್ಬೋದಲ್ವಾ ಸರ್?
Yes sir. ಗೆಸ್ಟ್ ಬೆಡ್ರೂಮ್ ಥರ ಯೂಸ್ ಮಾಡ್ಬೋದು. ಸೊ ಅದಕ್ಕೂ ಕೂಡ ಒಂದು ಅಟ್ಯಾಚ್ ಟಾಯ್ಲೆಟ್ ಕೊಟ್ಟಿದ್ದೀವಿ ನಾವು.
ಓಕೆ, ಹಾಂ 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 ಹಾಂ,
ಸಾರಿ, ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡಿದ್ದೀವಿ.
ಓ, ಇಲ್ಲಿ ಇಂಡಿಯನ್ ಇಂಟಿಗ್ರೇಟ್ ಮಾಡಿದ್ರಾ?
ಹೌದು ಸರ್,
ಓಕೆ, ನೋಡ್ಬೋದು ವೀಕ್ಷಕರೇ.
ಇಂಡಿಯನ್
ಆ್ಯಂಡ್ ಇಲ್ಲೇ ಒಂದು ವಾಶ್ ಬೇಸಿನ್ನ ಕೊಟ್ಬಿಟ್ರೆ sir.
ಸಿಂಕ್ ವಾಶ್ Basin ಕೊಟ್ಟಿದ್ವಿ. ಸೇಮ್ ಇಲ್ಲೂ ಅಷ್ಟೇ, ಹಿಂಡ್ವೇರ್ ಎಲ್ಲನೂ ಹಿಂಡ್ವೇರ್ ಯೂಸ್ ಮಾಡಿದ್ದೀವಿ. ಶವರ್ unit ಮಾತ್ರ ಜಾಗ್ವಾರ್ ಯೂಸ್ ಮಾಡಿದ್ದೀವಿ sir.
Complete and okay okay, nice, very nice. ಪರವಾಗಿಲ್ಲ, ಒಂದು ಗೆಸ್ಟ್ ಬೆಡ್ರೂಮ್ಗೆ ಬೆಸ್ಟ್ ಅಂತ ಹೇಳ್ಬೋದು.
ಹೌದು ಸರ್.
ಆ್ಯಂಡ್ ಈ ವಾಲ್ ನೋಡ್ಬೋದು ವೀಕ್ಷಕರೇ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ಟೆಕ್ಸ್ಚರ್ ಪೇಂಟನ್ನು ಮಾಡಿದ್ದಾರೆ.
ಹೌದು ಸರ್.
ಸೊ ಇಲ್ಲೊಂದು ಸೀದಾ ಕೊಟ್ರಾ
ಸಿಂಕ್ ಇದೆ, ಇಲ್ಲೊಂದು ಹ್ಯಾಂಡ್ ವಾಶ್ ಇದೆ ಸರ್, ಕಾಮನ್ ಹ್ಯಾಂಡ್ ವಾಶ್. ಹೌದು
ವ್ಯಾನಿಟಿಗೋಸ್ಕರ ಅಲ್ವಾ? ನೋಡಿ ವೀಕ್ಷಕರೇ, ಸೊ ಇದು ಕೂಡ ನೋಡ್ತಾ ಇರ್ಬೋದು. ಓಕೆ, ಸೊ ಇಲ್ಲೂ ಒಂದು ವಾಶ್ರೂಮ್ ಇದೆಯಾ?
ಹೌದು ಸರ್, ಇಲ್ಲೂ ಒಂದು ವಾಶ್ರೂಮ್ ಕೊಟ್ಟಿದ್ದೀವಿ.
ಓ ಮೈ ಗಾಡ್, ಇಲ್ಲೇ 3 ವಾಶ್ರೂಮ್ ಆಯ್ತಲ್ಲ ಸರ್ ಇಲ್ಲಿ.
ಹೌದು ಸರ್.
ಟೂ Too much washrooms.
So 40-45 ಇನ್ನೂ ಏನೇನು ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಬೋದು. ಸೊ ಇಷ್ಟು ಐಟಮ್ಸು ಫಿಟ್ ಮಾಡಿದ್ದೀವಿ ಸರ್ ನಾವು.
Correct sir, 40-30
ಏನಂದರೆ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕೆ ನಾವು ಅದನ್ನು ಸ್ಯಾಟಿಸ್ಫೈ ಮಾಡಲೇಬೇಕಾಗುತ್ತೆ. ಹೌದು, ಮಾಡಲೇಬೇಕಾಗತ್ತೆ.
ಮಾಡಲೇಬೇಕಲ್ವಾ, ಅವ್ರೇನೇನು ಕೇಳ್ತಾರೆ ಹಾಕ್ಕೊಡ್ಲೇಬೇಕಾಗತ್ತೆ. ಸೊ ಇಲ್ಲಿಂದ ನಾವು ಆ್ಯಕ್ಚುಲಿ ನೋಡಿ ಊರ ಕಡೆ ಎಲ್ಲ ಇರುತ್ತೆ ಸೆಕೆಂಡ್ ಹಿಂದ್ಗಡೆ ಡೋರ್ ಅಂತ ಹೇಳ್ತಾರೆ.
ಹೌದು ಸರ್.
ಇದು ಬೆಂಗಳೂರಲ್ಲಿ ಕಮ್ಮಿ ಸರ್ ಈ ಥರ ಡೋರ್ ಇರೋದು.
ಹೌದು ಸರ್, ಅಂದರೆ ಇದು ಕ್ಲೈಂಟ್ ವಾಸ್ತು ಪ್ರಕಾರ ಬೇಕಾಗುತ್ತೆ ಅಂತಂತ ಹೇಳಿದರು.
ಹಾಂ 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 ಹಾಂ
ಸೊ ಹಾಗಾಗಿ ಅದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಡೋರ್ ಮಾಡಿಕೊಟ್ವಿ ಸರ್.
ಓಕೆ, ಸೊ ಸೆಟ್ ಬ್ಯಾಕ್ ಪ್ರಾಪರಾಗಿ 2 ಫೀಟ್ ಬಿಟ್ಬಿಟ್ಟಿದ್ದೀರಾ, ಅಲ್ಲೇನೆ 3 ಫೀಟ್ ಬಿಟ್ಬಿಟ್ಟಿದ್ದೀರಾ.
ಹೌದು ಸರ್, 3 ಫೀಟ್ಸ್ ಇದೆ ಸರ್, ಸೆಟ್ ಬ್ಯಾಕ್ 3 ಫೀಟ್ ಬಿಟ್ಟಿದೆ ಸರ್.
ಓ ವೆರಿ ನೈಸ್, ತುಂಬ ಚೆನ್ನಾಗಿ. ಸೊ ಅಲ್ಲೊಂದು ಟ್ಯಾಪ್ ಹಾಕಿದ್ದೀರಲ್ವಾ,
ಹೌದು ಸರ್, ಅದೊಂದು ಟ್ಯಾಪು ಕ್ಲೀನಿಂಗ್ ಪರ್ಪಸಿಗೆ ಬೇಕಾಗುತ್ತೆ ಅಂತ. ಸೊ ಆಲ್ 4 3 ಕಾರ್ನರ್ಸ್ಗೂ ಆ ಥರ ಟ್ಯಾಪ್ಸ್ ಕೊಟ್ಟಿದ್ದೀವಿ ನಾವು.
ಬೇಕಾಗುತ್ತೆ. ಓಕೆ ಓಕೆ, ಸೊ ಕೆಳಗಡೆನೇ ನಮ್ಗೆ 2 ಬೆಡ್ರೂಮು 3 ವಾಶ್ರೂಮ್ ಸಿಗುತ್ತೆ, ಕಿಚನ್ ಬೇರೆ ಇದೆ ನಿಮಗೆ.
ಹೌದು ಸರ್, 3 ಕಿಚನ್ ಬೇರೆ ಇದೆ
ಬನ್ನಿ ಅಲ್ಲೋಗ್ಬಿಡೋಣ ಸರ್. ಈ ಕಡೆ ಬಂದರೆ ಕಿಚನ್ನು
ಸರ್. ಕಿಚನ್ ಬಂದು ನಿಮಗೆ 16 by 12 ಇದೆ. ಇದು ಕಿಚನ್, ಓಪನ್ ಕಿಚನ್ ಇದೆ.
ಓಕೆ.
ಸೊ ಓಪನ್ ಕಿಚನಲ್ಲಿ ನಾವು ಒಂದು ಸ್ಲ್ಯಾಬ್ ಹಾಕಿದ್ದೀವಿ, 2.5 ಫೀಟ್ ಸ್ಲ್ಯಾಬ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಎರಡು ಸೈಡ್ ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದೀವಿ.
ಓಕೆ. ಸೊ ಇವಾಗ ನಾವು construction ಒಂದೇ ಮಾಡ್ತೀವಿ. ಒಂದು ವೇಳೆ ನಮ್ಮ ಹತ್ರನೇ ಬ್ರಿಕ್ ಆ್ಯಂಡ್ ಪ್ಲೈ ಕನ್ಸ್ಟ್ರಕ್ಷನಲ್ಲಿ construction ಒಂದೇ ತೊಗೊಂಡ್ರು, ಇಂಟೀರಿಯರ್ ತೊಗೊಂಡಿಲ್ಲ ಅಂದ್ಕೊಳ್ಳೋಣ, ಆವಾಗ ನಾವು ಕಿಚನಲ್ಲಿ ಏನೇನು ಕೊಡ್ತೀವಿ?
ಎಸ್ ಸರ್, ಹೌದು ಸರ್. ಕಿಚನಲ್ಲಿ ಏನು ಬರುತ್ತೆ ಅಂದರೆ ನಮ್ಮದು ಈ ಸ್ಲ್ಯಾಬ್ ಬರುತ್ತೆ, ಈ ವಾಲ್ ಟೈಲ್ಸ್ ಬರುತ್ತೆ, ಮತ್ತು ಸಜ್ಜ ಬೇಕಂದರೆ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಬೇಕಾದರೆ ಹಾಕ್ಕೊಡೋಣ ಸಜ್ಜ.
ಕಿಚನಲ್ಲಿ ಬೇಕಂದರೆ ಮಾಡಿಕೊಡ್ತೀವಿ.
ಓಕೆ, ನೋಡ್ಬೋದು ವೀಕ್ಷಕರೇ, 2 ವಿಂಡೋ ಇದೆ ಇಲ್ಲ ಆ್ಯಕ್ಚುಲಿ. ಆ್ಯಂಡ್ ಸಿಂಕ್ ಕೊಡ್ತೀವ ಸರ್, ನಮ್ಮ ಕಡೆಯಿಂದನೇ ಇರುತ್ತಾ?
ಸಿಂಕ್ ಬರುತ್ತೆ ಸರ್, ಹೌದು. ಈ ಸ್ಲ್ಯಾಬ್ ಜೊತೆ ಸಿಂಕ್ ಕೂಡ ಇರುತ್ತೆ. ಅದು ಗ್ರಾನೈಟ್ ಅವ್ರ SS ಯಾವ್ದು ಬೇಕಾದ್ರೂ ನೀವು ಪ್ರಿಫರ್ ಮಾಡ್ಬೋದು, ಚೂಸ್ ಮಾಡ್ಬೋದು.
ಚೂಸ್ ಮಾಡ್ಬೋದು. ಸಿಂಕು, ಟ್ಯಾಪು ಆ್ಯಂಡ್ ಇಲ್ಲಿ ಮೇಲ್ಗಡೆ ಇರುವಂಥ ಒಂದು ಕೌಂಟರ್ ಟಾಪು ಆ್ಯಂಡ್ ಇಲ್ಲಿ ಮೇಲ್ಗಡೆ ಇರುವಂಥ ಟೈಲ್ಸ್ಗಳು, all this included.
ಹೌದು sir, Included sir.
Very nice. So ಅದೇ ಇದು ಗ್ರಾನೈಟ್ ಕಂಟಿನ್ಯೂ ಆಯ್ತಲ್ಲ ಸರ್ ಇಲ್ಲಿ?
ಹೌದು ಸರ್, ಅದೇ ಗ್ರಾನೈಟ್ ಕಂಟಿನ್ಯೂ ಆಗಿದೆ. ಇನ್ನೊಂದು ಏನು ಬೇಕಂತಂದರೆ ಸರ್, ಇಲ್ಲಿ ಸ್ಟೇರ್ ಕೇಸ್ ಬಂದಿದೆ, ನೀವು ನೋಡ್ಬೋದು.
ಹ್ಞೂ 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 ಹ್ಞೂ
ಸೊ ಸ್ಟೇರ್ ಕೇಸ್ ಕೆಳಗಡೆ ಯೂಸ್ ಮಾಡಬೇಕು ಅಂತ ನಾವು ಒಂದು ಸ್ಟೋರೇಜ್ ಸ್ಪೇಸ್ ಮಾಡಿದ್ದೀವಿ ಸರ್.
ಹ್ಞೂ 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 ಓ, ಇಲ್ಲೇ ಮಾಡಿಕೊಟ್ಬಿಟ್ರಾ?
ಹೌದು ಸರ್.
ಸಿ ಒಂಥರ ನಮ್ಮ ಒಂದು ಸ್ಟೋರ್ ರೂಮು, ಕಿಚನ್ಗೆ ಒಂದು ಸ್ಟೋರ್ ರೂಮ್ ಬೇಕಲ್ಲ, ಇಲ್ಲೇ ಆಗೋಯ್ತು.
ಹೌದು ಸರ್, ಗ್ರಾಸರೀಸ್ ಇಡೋದಕ್ಕೆ ಒಂದು ಸ್ಟೋರ್ ರೂಮ್ ಬೇಕಾಗುತ್ತೆ.
ನೀವು UPS ಹೊರಗಡೆ ಇಟ್ಟಿರೋದ್ರಿಂದ ಇದನ್ನು ಕಿಚನಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಹೌದು ಸರ್. ಹೌದು
ಇದು ರೂಪ್ ಲೆವೆಲ್, ರೂಪ್ ಹೈಟ್ ಎಷ್ಟಿದೆ ಸರ್ ಇದು? ಆ್ಯಕ್ಚುಲಿ 10 ಫೀಟೇ ಇದೆಯಾ?
ಸರ್, ಇದು 10 ಫೀಟ್ ಇದೆ ಸ್ಟ್ಯಾಂಡರ್ಡ್ ಸೈಜ್, 10 ಫೀಟ್ ಸ್ಟ್ಯಾಂಡರ್ಡ್ ಸರ್.
ಬಟ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ ಆ್ಯಕ್ಚುಲಿ ನೋಡ್ತಾ ಇದ್ರೆ,
ಹೌದು ಸರ್, ಅಂದರೆ ವಿಶಾಲವಾಗಿರೋದ್ರಿಂದ ಓಪನ್ ಜಾಸ್ತಿ ಅನ್ಸುತ್ತೆ ನಿಮಗೆ.
ಜಾಸ್ತಿ ಅನಿಸುತ್ತೆ ಅಲ್ವಾ, ದೊಡ್ಡದಾಗಿದೆ ಆ್ಯಕ್ಚುಲಿ.
ಹೌದು ಹೌದು ಸರ್.
3 ರೂಮು ಒಂದೇ ಫ್ಲೋರಲ್ಲಿ.
ಹೌದು ಸರ್.
ಸೊ ವೀಕ್ಷಕರೇ, ಇಲ್ಲೊಂದು ರೂಮು, ಅಲ್ಲಿ ಆ್ಯಕ್ಚುಲಿ ಗೆಸ್ಟ್ ಇದ್ದಾರೆ.
ಹೌದು ಸರ್.
ಸೊ ಇಲ್ಲೊಂದು ರೂಮು, ಅಲ್ಲೊಂದು ರೂಮು, ಅಲ್ಲೊಂದು ರೂಮು, ಜೊತೆಯಲ್ಲಿ 3 ಬಾತ್ರೂಮು.
Yes sir.
ಇದಕ್ಕೇನಾದರೂ ಅಟ್ಯಾಚ್ ವಾಶ್ರೂಮ್ ಇದೆಯಾ?
ಇಲ್ಲ ಸರ್, ಇದಕ್ಕೂ ವಾಶ್ರೂಮ್ ಕೊಡೋಕ್ಕಾಗಿಲ್ಲ.
ಕಾಮನ್ ವಾಶ್ರೂಮ್ ಅಲ್ವಾ ಇದು? Okay, nice sir. Staircase ಬಗ್ಗೆ ಹೇಳಿ, ಎಷ್ಟಾಗಲ ಇದೆ?
ಸರ್, ಸ್ಟೇರ್ ಕೇಸ್ ಬಂದು 3.5 ಫೀಟ್ ಕೊಟ್ಟಿದ್ದೀವಿ ಸರ್. ಸೊ ಯೂಶಲಿ 3 ಫೀಟ್ ಮಾಡ್ತಾರೆ, ಬಟ್ ರೈಲಿಂಗ್ಸ್ ಫಿಟ್ ಆದಾಗ ಏನಾಗುತ್ತೆ, 2.5 ಫೀಟ್ ಬರೋದ್ರಿಂದ ಸ್ಪೇಸ್ ಜಾಸ್ತಿ ಬೇಕು ಅನ್ನೋದಕ್ಕೆ ನಾವು ಇನ್ನೊಂದು 6 ಇಂಚಸ್ ಜಾಸ್ತಿ ಮಾಡಿದ್ವಿ ಸ್ಟೇರ್ ಕೇಸ್.
ಹ್ಞೂ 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 ಓಕೆ, ನಮ್ಮ ಹತ್ರ ಬ್ರಿಕ್ ಆ್ಯಂಡ್ ಫ್ಲೈ construction ಅಂತ ಬಂದಾಗ ಏನೇನು ರೈಲಿಂಗ್ಸ್ ಆಪ್ಷನ್ಸ್ ಇದೆ, ಏನೇನು ಕೊಡ್ಬೋದು ನಾವು ಆಪ್ಷನ್?
ಸರ್, ರೈಲಿಂಗ್ಸ್ ಅಂತ ಬಂದಾಗ ನೀವು ಪ್ಲಾಟಿನಮ್ ಮತ್ತು ಡೈಮಂಡ್ ಪ್ಯಾಕೇಜ್ಗೆ ಹೋದರೆ SS railings ಬರುತ್ತೆ, ಡೈಮಂಡಲ್ಲಿ ವಿತ್ ಗ್ಲಾಸ್ ಬಂದುಬಿಡುತ್ತೆ.
ಹ್ಞೂ ಹ್ಞೂ With glass. Okay
So in rest 3 packages ಏನಿದೆ ಅದಕ್ಕೆಲ್ಲ MS stair case railings ಬರುತ್ತೆ ಸರ್.
ಓಕೆ, ಯಾರಾದರೂ ನಮಗೆ ಕೆಳಗಡೆ ಗ್ಲಾಸು ಮೇಲ್ಗಡೆ ವುಡ್ ಬೇಕು ಅಂದರೂ ಅದು ಮಾಡೋಕ್ಕಾಗತ್ತಾ ನಮ್ಮ ಹತ್ರ?
ಖಂಡಿತ ಮಾಡಿಕೊಡ್ತೀವಿ ಸರ್.
ಮಾಡ್ಕೊಡೋಣ ಅಲ್ವಾ?
ನಿಮಗೆ ಇದೇ ಬಜೆಟಲ್ಲೇ ಫಿಟ್ ಆಯಿತು ಅಂದರೆ ಖಂಡಿತ ವಿತೌಟ್ ಎನಿ ಕಾಸ್ಟ್ ನಾವು ಮಾಡಿಕೊಡ್ತೀವಿ.
ಹೌದಾ ಸರ್?
Yes sir.
Super ಅಲ್ವಾ ಸರ್? ನೋಡಿ ವೀಕ್ಷಕರೇ, ಬಟ್ ಅದು ಸ್ವಲ್ಪ ಮೇಂಟೆನೆನ್ಸ್ ಇರುತ್ತೆ, ಇವಾಗಲೇ ಹೇಳ್ತಾ ಇದ್ದೀನಿ, ಬೇಕಂದರೆ ಹಾಕ್ಸ್ಕೋಬೋದು. ಸೊ ಇದು 4 ಫೀಟ್ ಅಗಲ ಇರುವಂಥ ಇದು ಸ್ಟೇರ್ ಕೇಸು.
Staircase.
ಮೇಲೆ ಹೋಗ್ಬಿಡೋಣ ಸರ್ ಹಾಗಾದರೆ.
Yes sir.
So ವೀಕ್ಷಕರೇ, ಇವಾಗ ನಮ್ಮ ಜೊತೆ ಈ ಮನೆಯ ಓನರ್ ಆಗಿರುವಂತಹ ಯಶೋಧ ಮೇಡಮ್ ಇದ್ದಾರೆ. Welcome ಅಣ್ಣ. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ತೆ. ಚೆನ್ನಾಗಿದೆ.
ಕೊನೆಯದಾಗಿ 3 ವರ್ಷ ಬಿಟ್ಟು ನಾನು ನಿಮಗೆ ಬಂದು ತೊಂದರೆ ಕೊಡ್ತಾ ಇದ್ದೀವಿ, ದಯವಿಟ್ಟು ಕ್ಷಮಿಸಿ.
ಹೌದು, ಇರಲಿ.
ಯಾಕಂದರೆ ಇವಾಗ ನಾವು ಕಂಪ್ನಿ ಲಾಂಚ್ ಮಾಡಿರೋದ್ರಿಂದ ಮಾತಾಡಬೇಕಾಗತ್ತೆ. ನಿಮ್ಮ ಒಂದು ರಿವ್ಯೂ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು ನಮ್ಮ ವೀಕ್ಷಕರು ನೋಡ್ತಾ ಇರೋರಿಗೆ. ಮೇಡಮ್, ಮೊದಲನೇದಾಗಿ ನವೀನ್ ಅವ್ರು ಹೇಗೆ ಪರಿಚಯ, ಅವರಿಗೆ construction ಕೊಡಬೇಕು ಅನ್ನೋದು ಮನ್ಸು ಬರೋಕ್ಕೆ ಹೇಗೆ ಬಂತು ನಿಮಗೆ?
ಇಲ್ಲ, ನಮ್ಮ ರಿಲೇಷನಲ್ಲಿ ಒಬ್ಬರು ಮಾಡಿಸಿದ್ರು.
ಹ್ಞೂ ಹ್ಞೂ
ಅವ್ರ ಮನೆಗೆ ಹೋದಾಗ ನಮಗೆ ಅವರು ಯಾರ ಕಡೆಯಿಂದ ನೀವು ಇದೆಲ್ಲ ಮಾಡಿಸಿದ್ದು ಅಂತ ಕೇಳಿದಾಗ ಹಿಂಗೆ ನವೀನ್ ಅವರು ಅಂತಂತ ಇದು ಮಾಡಿಕೊಟ್ರು.
ಓಕೆ ಓಕೆ. ಆವಾಗೆಲ್ಲ ಸೋಷಿಯಲ್ ಮೀಡಿಯಾ ಇರಲಿಲ್ಲ.
ಇರಲಿಲ್ಲ ಇರಲಿಲ್ಲ ಇರಲಿಲ್ಲ.
ಓಕೆ, ಸೊ ಬಾಯಿ ಮಾತಿಂದ ಪರಿಚಯ ಆಗಿದ್ದು.
ಹಾಂ, ಪರಿಚಯ ಆಗಿದ್ದಷ್ಟೇ.
ಓಕೆ, ಆಮೇಲೆ ಅವ್ರು ಬಂದಾಗ ನಿಮ್ಮ ಮನೆ ಲ್ಯಾಂಡ್ಸ್ಕೇಪ್ ಎಲ್ಲ ಮಾಡಿದ್ದೀರಾ, ಸೊ ಎರಡನ್ನೂ ಒಟ್ಟಿಗೆ ಒಪ್ಕೊಂಡ್ರೆ ಯಾವ ಥರ ಹೇಗೆ ಕೊಟ್ಟಿದ್ದದು ನಮಗೆ ಕೆಲಸ?
ಹಾಂ, ಇಲ್ಲ, ಎರಡನ್ನೂ ಒಟ್ಟಿಗೆ ಒಪ್ಕೊಂಡ್ರು. ನಮ್ಗೆ ಇದೇ ಥರ ಬೇಕು, ಎಲ್ಲ ಇದೆಲ್ಲ ಬೇಕು ನಮ್ಗೆ, ಈ ಥರ ದೊಡ್ಡದಾಗಿದೆ ಪಾರ್ಕಿಂಗು ಇದಕ್ಕೆಲ್ಲ ಕ್ಲೀನಾಗಿ ಇದು ಮಾಡಿಕೊಡಿ ಅಂದಾಗ ಅವ್ರು ಎರಡನ್ನೂ ನಾವೇ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡ್ರು.
ಹಾಂ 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 ಮಾಡ್ಕೊಡ್ತೀವಿ ಅಂತ ಅಂದರು.
ಹೌದು ಹೌದು ಹೌದು.
ಯಾಕಂದರೆ ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ ಅಂತ construction ಮಾಡ್ತಾರೆ, ಲ್ಯಾಂಡ್ಸ್ಕೇಪ್ ಮಾಡಲ್ಲ. ಓಕೆ, ನಮ್ಮ ಮನೆ ಕೊಟ್ಟು ಕೊಡ್ತೀವಿ, ಹೊರಗಡೆ ಎಲ್ಲ ನೀವು ಮಾಡಿಸ್ಕೊಳ್ಳಿ ಬೇರೆಯವ್ರ ಹತ್ರ ಅಂತ ಹೇಳ್ತಾರೆ.
ಹಾಂ, ನೀವು ಮಾಡ್ಕೊಳ್ಳಿ ಅಂತ. ಹೌದು.
ಸೊ ಎವ್ರಿಥಿಂಗ್ ಅವರೇ ಒಪ್ಕೊಂಡ್ರಾ ಮಾಡ್ಕೊಡ್ತೀವಿ ಅಂತಂದರು?
ಹ್ಞೂ, ಎಲ್ಲ ಅವರೇ ಒಪ್ಕೊಂಡ್ರು, ಮಾಡಿಕೊಡ್ತೀವಿ ಅಂತ ಒಪ್ಕೊಂಡ್ರು.
ಕೆಲಸಗಾರೆಲ್ಲ ಹೇಗಿದ್ದಾರೆ? ಆಮೇಲೆ ಈ ಮನೆ ಕಟ್ಟಬೇಕಾದ್ರೆ ನೀವೆಲ್ಲಿದ್ರಿ, ಎಷ್ಟು ದೂರದಲ್ಲಿದ್ರಿ?
ನಾವಿಲ್ಲಿ ಹತ್ರದಲ್ಲೇ ನಮ್ಮದು ಹಳೆ ಮನೆ ಇರೋದು.
ಹತ್ರದಲ್ಲೇ ವಾಕ್ ಮಾಡ್ಕೊಂಬಂದು ನೋಡ್ಕೊಂಡು ಹೋಗ್ಬೋದು.
ವಾಕ್ ಮಾಡ್ಕೊಂಬಂದು. ಹೌದು.
ವರ್ಕರೆಲ್ಲ ಯಾವ ಥರ ಇದ್ದಾರೆ? ಚೆನ್ನಾಗಿ ವರ್ಕ್?
ಇಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ರು ವರ್ಕರ್ಸ್ ಎಲ್ಲ, ತುಂಬ ಶ್ರಮಪಟ್ಟು ಕ್ಲೀನಾಗಿ ಮಾಡಿದ್ರು.
ಹಾಂ ಹಾಂ ಮೀಸ್ ಹಾಂ ಹಾಂ ಹಾಂ. ಆಮೇಲೆ ಎಷ್ಟು ಟೈಮ್ಗೆ ಒಪ್ಕೊಂಡಿದ್ರು ಇವರು?
ಹಾಂ,
ಅಂದರೆ ಒಂದು ವರ್ಷದಲ್ಲಿ ಬಿಟ್ಕೊಡ್ತೀವಿ ಅಂದಿದ್ರ, 1.5 ವರ್ಷನ? ಆಮೇಲೆ ಎಷ್ಟು ಟೈಮ್ಗೆ ಬಿಟ್ಕೊಟ್ರು ಆ್ಯಕ್ಚುಲಿ ನಿಮ್ಮ ಮನೆ ರೆಡಿ ಮಾಡಿಕೊಟ್ರು?
ಇಲ್ಲ, 1 ಇಯರ್ ಆಯಿತು.
ಹಾಂ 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 ಹಾಂ.
ಯಾಕಂದರೆ ದೊಡ್ಡದಾಗಿದೆಯಲ್ಲ ಎಲ್ಲ ಪೂರ್ತಿ.
ಹ್ಞೂ, ದೊಡ್ಡದಾಗಿದೆ, ಹೌದು, <laughs> ಮಾಡಲೇಬೇಕು.
ಹಾಂ, ದೊಡ್ಡದಾಗಿದೆ. 1 ಇಯರ್ ತೊಗೊಂಡ್ರು, 1 ಇಯರ್ ತೊಗೊಂಡ್ರು.
1 ಇಯರ್ ತೊಗೊಂಡ್ರು. ಆಮೇಲೆ ನಾನು ಇನ್ನೊಂದು ಕ್ವಶನ್ ಕೇಳ್ಬೇಕು ನಿಮಗೆ.
ಹ್ಞೂ,
ಕೆಳಗಡೆ 3-3 ಬಾತ್ರೂಮ್ ಇದೆ, ಅದು ಯಾರ ಐಡಿಯಾ ಅದು?
ಹೌದು.
ನಿಮ್ಮ ಕಡೆನಾ, ನವೀನ್ ಅವ್ರದ್ದು ಐಡಿಯಾನಾ?
ಅಲ್ಲ, ನಾವು ಹೇಳಿದ್ವಿ ಅವ್ರಿಗೆ, ನಮ್ಗೆ ಈ ಥರ ನಮಗೂ ಮಕ್ಕಳು ಜಾಸ್ತಿ ಇದ್ದಾರೆ, ದೊಡ್ಡ Family, So ಅಟ್ಯಾಚ್ ಬಾತ್ರೂಮ್ ಬೇಕೇ ಬೇಕು, ಮಕ್ಳಿಗೆ ಒಂದೊಂದು ಬಾತ್ರೂಮ್ ಸಪ್ರೇಟ್ ಸಪ್ರೇಟಾಗೆ, ರೂಮು ಸಪ್ರೇಟ್ ಸಪ್ರೇಟಾಗಿ ಅಂದ್ಬಿಟ್ಟು ಮಾಡಿಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ಅವರು ಕ್ಲೀನಾಗಿ ಮಾಡಿಕೊಟ್ರು.
ಹಾಂ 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 ಹಾಂ. ದೊಡ್ಡ ಫ್ಯಾಮಿಲಿನಾ? okay okay. ಹಾಂ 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 ಮಾಡಿಕೊಡ್ತೀವಿ ಅಂತ. ನಿಮ್ಮ ಫೇವ್ರೇಟ್ ಏನು ಈ ನಿಮ್ಮ ಮನೇಲಿ ನಿಮ್ಗೆ ಇಷ್ಟ ಆಗಿ ನಾನೇ ನಿತ್ಯ ಮಾಡಿಸ್ಕೊಂಡಿದ್ದೀನಿ ಅನ್ನೋದು?
ನಾವು ನಿಂತು ಮಾಡಿಸ್ಕೊಂಡ್ರೆ ನಮಗೆ ಇವಾಗ ತುಳಸಿ ಕಟ್ಟೆ ತುಂಬ ಇಷ್ಟ.
ಸೂಪರ್ ಅಲ್ವಾ?
ಹೌದು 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 ಹೌದು.
ಅದು ಕಾಂಪ್ಲಿಮೆಂಟ್ರಿ ಮಾಡಿಕೊಟ್ಟಿದ್ದಂತೆ, ಇರೋ ಗ್ರಾನೈಟಲ್ಲೇ ಮಾಡಿರೋದು. ಆಮೇಲೆ ಈಗ ನಾವು ಹಾಂ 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 ಟೈಲ್ಸೇ ಇಲ್ಲ, ಎಲ್ಲ ಕಡೆ ಗ್ರಾನೈಟ್.
ಎಲ್ಲದಕ್ಕೂ ಗ್ರಾನೈಟ್ ಹಾಕಿದ್ದಾರೆ, ಯಾವುದಕ್ಕೂ ಇದು ಮಾಡಿಲ್ಲ, ಎಲ್ಲದಕ್ಕೂ ಎಲ್ಲದಕ್ಕೂ ಗ್ರಾನೈಟ್. ಹೌದು.
ಈ ಜಾಗ ನಾವು ಕುತ್ಕೊಂಡಿದ್ದೀವಲ್ಲ, ಈ ಜಾಗ ತುಂಬ ಚೆನ್ನಾಗಿದೆ.
ಹಾಂ, ಹೌದು
ಆಮೇಲೆ ಇವಾಗೆಲ್ಲ ವುಡ್ಡಲ್ಲಿ ಮಾಡ್ತಾರೆ, ಮೆಟಲಲ್ಲಿ ಮಾಡ್ತಾರೆ, ನೀವೇನು ಸಿವಿಲಲ್ಲೇ ಮಾಡಿಸ್ಬಿಟ್ಟಿದ್ದೀರಾ ಎಷ್ಟು ದೊಡ್ಡದಾಗೆ?
ಹೌದು. ಹಾಂ, ಇಲ್ಲ, ಆ್ಯಕ್ಚುಲಿ ಅವರು ಪ್ಲ್ಯಾನಲ್ಲಿ ಕೊಡಬೇಕಾದ್ರೇ ನಮ್ಗೆ ತೋರಿಸಿದ್ರು, ಈ ಥರ ಮಾಡೋಣ ಇಲ್ಲಿ ನಿಮಗೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು.
ಹಾಂ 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 ಚೆನ್ನಾಗಿ ಬರುತ್ತೆ. ಹಾಂ ಹಾಂ ಹಾಂ
ಅದು ತೋರಿಸಿದ ತಕ್ಷಣ ಇಲ್ಲ ನಮ್ಗೆ ಇದು ಇಷ್ಟ ಆಗೋಯ್ತು, ಇದ್ರಲ್ಲಿ ಕೊಟ್ಟಿದ ತಕ್ಷಣ ಇಷ್ಟ ಆಯಿತು, ಇಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಅವನ್ನ ಮಾಡಿಸಿ.
ಹಾಂ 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 ಓಕೆ. ಹಾಂ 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 ಮಾಡಿಸಿರುವಂಥದ್ದು.
ಹೌದು.
ಓಕೆ. ಆಮೇಲೆ ವರ್ಕರ್ ಚೆನ್ನಾಗಿದ್ದಾರೆ, ಟೈಮ್ ಸರಿಯಾಗಿ ಬಿಟ್ಕೊಟ್ರು.
ಹ್ಞೂ, ಹೌದು
ಫೈನಲ್ ಆಗಿ ಬರುವಂಥದ್ದು ಬೆಲೆ.
ಹೌದು
ಇವತ್ತೇನು ನೀವು ಖರ್ಚು ಮಾಡಿದ್ದೀರಾ, ಅವತ್ತು ಬಿಡಿ 3 ವರ್ಷದ ಹಿಂದೆ ಖರ್ಚು ಮಾಡಿರೋದು, ಇವತ್ತು ವ್ಯಾಲ್ಯೂ ಜಾಸ್ತಿನೇ ಆಗುತ್ತೆ.
ಹೌದು ಹೌದು. ಜಾಸ್ತಿ ಇದೆ, ಹೌದು, ಜಾಸ್ತಿ.
ಸೊ ನಿಮಗೆ ಏನು ಅನಿಸುತ್ತೆ, ವ್ಯಾಲ್ಯೂ ಪ್ರಕಾರ ಮನೆ ಕಟ್ಕೊಟ್ಟಿದ್ದಾರೆ ಅಂತ ಅನ್ಸುತ್ತಾ?
ಇಲ್ಲ, ವ್ಯಾಲ್ಯೂ ಪ್ರಕಾರನೇ ಮನೆ ಕಟ್ಕೊಟ್ಟಿದ್ದಾರೆ.
ದುಡ್ಡು ವೇಸ್ಟ್ ಮಾಡಿದ್ರೆ ಅನ್ನೋದಿಲ್ಲ?
ಇಲ್ಲ, ವೇಸ್ಟ್ ಮಾಡಿಲ್ಲ.
ಯಜಮಾನ್ರು ಏನಂತಾರೆ?
ಯಜಮಾನ್ರಿಗೆ ಇಷ್ಟ.
ತುಂಬ ಇಷ್ಟ ಆಗಿದೆಯಾ?
ಹೌದು.
ಯಾವ ಸೆಕ್ಷನ್ ಇಷ್ಟ ನಿಮ್ಮ ಯಜಮಾನ್ರಿಗೆ?
ಅವರು ಹೇಳಿದ್ದಿಷ್ಟೇ, ನೋಡಿರಿ ನಮ್ಗೆ ಇಷ್ಟಡಿ ಇಷ್ಟಡಿಯಲ್ಲಿ ನಮ್ಗೆ ಇಷ್ಟಿಷ್ಟು ಥರ ಬರಬೇಕು ನಮ್ಮ ಮನೆ, ನಮಗೊಂದು 6 ರೂಮ್ ಬರಬೇಕು, ಎಲ್ಲ ಬರಬೇಕು ಇದೆಲ್ಲ ಅಂತಂತ ಹೇಳಿದ ತಕ್ಷಣ ಅವರು ಮಾಡಿಕೊಟ್ರು ಆ ಥರ.
ಹಾಂ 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 ತೊಂದರೆ ಇಲ್ಲ ಅಂತ ಮಾಡಿಕೊಟ್ಟಿದ್ದಾರೆ ಅಲ್ಲ,
ಹಾಂ, ಎಲ್ಲ ಕ್ಲೀನಾಗಿ ಪ್ಲ್ಯಾನಲ್ಲಿ ತೋರ್ಸಿದ ತಂಗೆ ಅವ್ರು ಹೆಂಗೆ ಪ್ಲ್ಯಾನಲ್ಲಿ ತೋರಿಸಿದ್ರು ಅದೇ ಥರನೇ ಮಾಡಿ ಆಯ್ತು.
ರೆಡಿ ಆಗಿದೆ. ಸೊ ನಮ್ಮ ವೀಕ್ಷಕರಿಗೆ ಹೇಳಿ, brick and ply construction by Kannada Kuvara ನಮಗೆ ವರ್ಕ್ ಕೊಡ್ಬೋದಾ?
ಕೊಡ್ಬೋದು. ಯಾಕಂದರೆ ಬ್ರಿಕ್ ಆ್ಯಂಡ್ ಫ್ಲೈಯಲ್ಲಿ ಅವ್ರು ನಮ್ದಂದರೆ ದೊಡ್ಡದಾಯಿತು ಮನೆ, ಅಟ್ಲೀಸ್ಟ್ ಒಂದು ವರ್ಷ ಹಿಡ್ಕೋತು.
ಹ್ಞೂ ಹ್ಞೂ ಸೊ ವರ್ಕ್ ಬೇಗ ನಡೆಯುತ್ತೆ,
ಹಾಂ, 1.6 ಇಲ್ಲ ಅಂದರೆ 10 ಮಂತ್ಸ್ ಒಳಗಾದರೂ ಕ್ಲಿಯರ್ ಮಾಡಿಕೊಟ್ಬಿಡ್ತಾರೆ.
ವರ್ಕ್ ನಡೆದೋಗುತ್ತೆ ಅಂತ ಹೇಳ್ತೀರಾ.
ಓ ಮಾಡ್ತಾರೆ, ಮಾಡಿ ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನೋಡ್ತಾ ಇದ್ದಿಲ್ಲ ನೀವೇ ನೋಡಿ ಎಷ್ಟು ನೀಟಾಗಿದೆ ಎಲ್ಲ.
ಕ್ವಾಲಿಟಿ ಹೇಗಿದೆ ನಮ್ಮದು, ಏನು ಅನಿಸುತ್ತೆ? ಚೆನ್ನಾಗಿದೆ ಅಂತೀರಾ? ಒಂದು ಚೆನ್ನಾಗಿದೆ ಅಂತ ಹೇಳ್ತೀರಾ.
ಹಾಂ ಹಾಂ, ಎಸ್, ಕೊಡ್ಬೋದು.
ಒಂದು ತಮ್ಸ್ ಕೊಡ್ಬೋದಾ ನನಗಾಗಾದರೆ? ಬೆಸ್ಟ್ ಆಫ್ ಲಕ್ ಹೇಳ್ಬಿಡಿ ನಮ್ಗೆ ಹಾಗಾದ್ರೆ.
Best of luck.
ಸೂಪರಾಗಿ ಹೇಳಿದ್ರೆ. ಆ್ಯಂಡ್ ನಮ್ಮ ವೀಕ್ಷಕರಿಗೆ ಒಂದು ಜೆನ್ಯೂನ್ ರಿವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು madam.
ಹಾಂ, ನಮಸ್ಕಾರ, thank you.
Thank you, thank you very much. Naveen sir, ಮೇಲೆ ಹೋಗಬೇಕಾದ್ರೆ ಈ ಡಬಲ್ ಹೈಟ್ ಇಲ್ಲಿ ಏನೇನು ಮಾಡಿದ್ದೀರಾ ಒಂಚೂರು ಹೇಳಿ.
ಹಾಂ ಸರ್, ಹೌದು ಸರ್. ಇಲ್ಲಿ ನೋಡ್ಬೋದು, ಕೆಳಗಡೆ ನೀವು ನ್ಯಾಚುರಲ್ ಸ್ಟೋನಿಂದ ನೋಡಿದ್ರಿ. ಸೊ ಅದೇ ತಂದಾಗ ಸ್ವಲ್ಪ ಮಿಕ್ಕಿರೋದ್ರಿಂದ ಅದನ್ನು ಒಂದೊಂದು ಎರಡು ಬಾಕ್ಸ್ ತರಿಸ್ಬಿಟ್ಟು ನಾವೇ ಒಂದು ಡಿಸೈನ್ ಮಾಡಿಬಿಟ್ವಿ.
ಹಾಂ ಹಾಂ, ಇಷ್ಟು ಡಿಸೈನ್ ಮಾಡಿಬಿಟ್ರೆ.
ಹೌದು. ಅದ್ರ ಮೇಲ್ಗಡೆ ಒಂದು ವೆಂಟಿಲೇಟರ್ಗೆ ಅಂತ ಒಂದು ವಿಂಡೋ ಕೊಟ್ಟಿವಿ ಸರ್, ಲಾಂಗ್ ವಿಂಡೋ.
ಹಾಂ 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 ಹಾಂ,
ಸೊ ಅದು ಸ್ಟೇರ್ ಕೇಸಿಗೆ ಬೆಳಕು ಬರಬೇಕು, ಹಾಲ್ವರೆಗೂ ಬೆಳಕು ರೀಚ್ ಆಗಬೇಕು ಅಂತ ಒಂದು ಲಾಂಗ್ ವಿಂಡೋ ಕೊಟ್ಟಿದ್ದೀವಿ.
ಓಕೆ. ಸ್ಟೇರ್ಕೇಸ್ ಹಾಗೆ ಕಂಟಿನ್ಯೂ 4 ಫೀಟೇ ಕಂಟಿನ್ಯೂ ತೊಗೊಂಡ್ರಲ್ವ ಇಲ್ಲಿ?
ಹೌದು ಸರ್, ಹೌದು ಸರ್, ಫುಲ್ ಕಂಪ್ಲೀಟ್ ಆಗಿ ಕಂಟಿನ್ಯೂ ತೊಗೊಂಡಿದ್ವಿ.
ಓಕೆ ಸರ್, ಮೇಲೆ ಏನಿದೆ ಇಲ್ಲಿ?
ಸೊ ಮೇಲ್ಗಡೆ ಒಂದು ಫಾಲ್ ಸೀಲಿಂಗ್ ಮಾಡಿದ್ದೀವಿ.
ಹಾಂ ಹಾಂ,
ಸೊ ಸಿಂಪಲ್ ಡಿಸೈನ್ ಇದೆ. ಇದೊಂದು ಫ್ಯಾಮಿಲಿ ಲಾಂಜ್.
ಸೊ ಇಲ್ಲಿ ಫಾಲ್ ಸೀಲಿಂಗ್ ಮಾಡಿ ಒಂದು ಸ್ಯಾಂಡಲಿಯರ್ ಹಾಕೊಟ್ಬಿಟ್ಟಿದ್ದೀರಾ.
ಹೌದು ಸರ್,
ಆಮೇಲೆ ಈ ವಾಲ್ ಹೈಲೈಟ್ ಮಾಡಿಬಿಟ್ರೆ ಇಲ್ಲಿ?
ಹೌದು. ಇದೊಂದು ಫ್ಯಾಮಿಲಿ ಲಾಂಜ್ ಆಗಿರೋದ್ರೆ ಒಂದು ವಾಲ್ ಹೈಲೈಟ್ ಮಾಡಿಕೊಡಿ ಅಂತಂದರೆ ಅದಕ್ಕೆ Texture ಮಾಡಿಕೊಟ್ಟಿದ್ದೀವಿ.
Yes sir, yes sir. So texture paint ಮಾಡಿಬಿಟ್ರೆ ಇಲ್ಲಿ.
ಹೌದು
ಸರ್, ಈ ಲಾಂಜ್ ಜಾಗ ಎಷ್ಟಿರ್ಬೋದು ನಿಮ್ಮ ಪ್ರಕಾರ?
ಸರ್, ಇದೊಂದು 10 by 13 ಇದೆ ಸರ್ ನಿಮಗೆ lounge.
10 by 13.
ಹೌದು,
ಸೊ ಆರಾಮಾಗಿ ಒಂದು ಫ್ಯಾಮಿಲಿಗೆ ಟೈಮ್ ಪಾಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇಲ್ಲಿ.
ಚೆನ್ನಾಗಿರುತ್ತೆ. ಹೌದು ಸರ್, ಹೌದು ಸರ್.
ಸೊ ಇಲ್ಲಿ 2 ಬೆಡ್ರೂಮ್ ಇದೆಯಲ್ಲ ಸರ್ ಇಲ್ಲಿ?
ಈ ಕಡೆ ಒಂದು ಬೆಡ್ರೂಮ್ ಇದೆ, ಈ ಕಡೆ ಒಂದು ಬೆಡ್ರೂಮ್ ಇದೆ.
ಹಾಂ ಹಾಂ, ಬನ್ನಿ ಫಸ್ಟ್ ಇಲ್ಲೇ ನೋಡ್ಬಿಡೋಣ.
ಸೊ ಇಲ್ಲಿ Yes sir.
So ಇದು ಡೋರ್ ಸರ್ ಯಾವುದಿದು?
ಸರ್ ಸೇಮ್ ಇದು ಸಾಲಿಡ್ ಶಟರ್ಸು ಮತ್ತು ರೆಡ್ ಸಾಲಿಡ್ ಫ್ರೇಮ್ ಇದೆ.
ಹ್ಞೂ ಹ್ಞೂ, ಓಕೆ ಓಕೆ ಸರ್, ಒಳಗಡೆ ಹೋಗೋಣ.
Yes sir.
ಈ ರೂಮ್ ಸೈಜ್ ಏನಿದೆ ಸರ್ ಇದು?
ಸರ್ ಇದು ಸೇಮ್ ನಿಮ್ಮ ಕೆಳಗಡೆ ಏನು ಮಾಸ್ಟರ್ ಬೆಡ್ರೂಮ್ ನೋಡಿದ್ರೆ 13 by 12 same size ಇದೆ
ಹ್ಞೂ ಹ್ಞೂ, ಓಕೆ. ಏನೇನು ಮಾಡಿದ್ದೀರಾ ಇಲ್ಲಿ? ಸೇಮ್ ಗ್ರನೈಟ್ ಅಂತೂ ಅದೇ ಕಂಟಿನ್ಯೂ ಅಲ್ವಾ?
ಸರ್. ಗ್ರಾನೈಟ್ ಫುಲ್ ಎಲ್ಲದಕ್ಕೂ ಸೇಮ್ ಕಂಟಿನ್ಯೂ ಆಗಿದೆ ಸರ್.
ಓಕೆ, ಇದು ನೋಡ್ಬೋದು. ಇಲ್ಲಿ ಕ್ರಾಸ್ ವೆಂಟಿಲೇಷನ್ಗೆ 2 ವಿಂಡೋ ಕೊಟ್ಟಿದ್ದೀರಾ.
ಎರಡು ವಿಂಡೋ, ಇಲ್ಲೊಂದು ವಿಂಡೋ ಕೊಟ್ಟಿದ್ದೀವಿ, ಇಲ್ಲೊಂದು ವಿಂಡೋ ಕೊಟ್ಟಿದ್ದೀವಿ sir.
Okay, so attach washroom ಇದೆ ಸರ್ ಇಲ್ಲಿ?
Yes sir, same attach toilet ಇದೆ.
ಓಕೆ, ಕಾಂಬಿನೇಷನ್ ಸೇಮ್ ಅಲ್ಲ ಸರ್?
Yes sir, ಸೇಮ್ ಹಾಗೆ ಇದೆ ಸರ್.
ಕೆಳಗಡೆ ಹೇಳಿದ್ರಲ್ಲ ಅದೇ ಥರ Jaguar
Hindware Sonet commode.
Sonnet commode. Okay, ಇಲ್ಲೊಂಥರ ಚೆಸ್ ಡಿಸೈನಲ್ಲಿ ಟೈಲ್ಸನ್ನು ಹಾಕಿದ್ದೀರಾ.
ಹೌದು ಸರ್,
ಓಕೆ, ಸ್ವಲ್ಪ ಎಲ್ಲ ಆಲ್ಮೋಸ್ಟ್ 3 ವರ್ಷ ಹಿಂದೆ ಇರೋದ್ರಿಂದ ಒಂದು ಸ್ವಲ್ಪ ಹಳೆ ಸ್ಟೈಲ್.
ಹೋಲ್ಡ್ಸ್ ಇದೆ ಸರ್.
ಓಕೆ ಸರ್, ಇವಾಗ ನಾವು ವಾಶ್ರೂಮ್ ಮಾಡಿಸ್ಬೇಕು ಅಂತಂದರೆ ಏನೇನು ಇಂಟಿಗ್ರೇಷನ್ ಸಿಗುತ್ತೆ, ಯಾವ್ಯಾವ ರೀತಿ ಟೈಲ್ಸ್ ಎಲ್ಲ ಸಿಗ್ತಾ ಇದೆ ಇವಾಗ?
ಇವಾಗಿನ ಟ್ರೆಂಡಿಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸರ್ ಇವಾಗ ನಿಮಗೆ ಟೈಲ್ಸಲ್ಲಿ ತುಂಬ ವೆರೈಟಿ ಆಫ್ ಟೈಲ್ಸ್ ಇದೆ ನಿಮಗೆ.
ಹ್ಞೂ ಹ್ಞೂ
ಮೊಸಾಕ್ ಟೈಲ್ಸ್ ಬರುತ್ತೆ, ಮತ್ತು ಇನ್ನೂ ಕೆಲವೊಂದು ಡಿಸೈನ್ಸ್ ಬರುತ್ತೆ, ಕಾಂಬಿನೇಷನ್ಸ್ ಬರುತ್ತೆ.
ಹ್ಞೂ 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 ಹ್ಞೂ,
ಡಾರ್ಕ್ ಏರಿಯಾ ಮಾಡ್ತಾರೆ ಒಂದು ವಾಲು, ಇನ್ನೊಂದು ಮೂರು ವಾಲ್ ಲೈಟ್ ಏರಿಯಾ ಮಾಡ್ತಾರೆ.
ಓಕೆ, ಹಾಂ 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 ಹಾಂ, ಓಕೆ.
ಸೊ ಸುಮಾರು ಡಿಸೈನ್ಸ್ ಬರುತ್ತೆ ನಿಮಗೆ.
ಇನ್ನು ಬಾತ್ರೂಮ್ ಫಿಟ್ಟಿಂಗ್ಸ್ ಅಂತ ಬಂದರೆ ನಾವು ಯಾವ್ಯಾವ ಬ್ರ್ಯಾಂಡ್ ಕೊಡ್ತಾ ಇದ್ದೀವಿ?
ಸರ್ ಯೂಶಲಿ ಇವಾಗೆಲ್ಲ ನಾವು ಪ್ರಿಫರ್ ಜಾಗ್ವಾರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಜಾಗ್ವಾರಲ್ಲಿ ಅಲ್ಟಿಮೇಟ್ ಬ್ರ್ಯಾಂಡ್ಸ್ ಇದೆ, ಅಂದರೆ ಇದಿದೆ ನಿಮಗೆ.
ಹ್ಞೂ ಹ್ಞೂ, ಓಕೆ,
ಜಾಗ್ವಾರಲ್ಲಿ ತುಂಬ ಥರದ್ದು ನಿಮಗೆ ಆಪ್ಷನ್ ಸಿಗುತ್ತೆ.
ಆಪ್ಷನ್ನೇ ಜಾಸ್ತಿ ಇದೆ ಅದರಲ್ಲಿ ಸಿಗುತ್ತಲ್ವಾ?
ಹೌದು
ಬನ್ನಿ ಈ ಕಡೆ ಬಂದುಬಿಡೋಣ. ಸೊ ಇಲ್ಲೂ ಒಂದು ರೂಮ್ ಸಿಗುತ್ತಲ್ವಾ?
ಹೌದು ಸರ್, ಇಲ್ಲೊಂದು ರೂಮ್ ಇದೆ
ಓಕೆ, ಬನ್ನಿ ಅದು ಓಪನ್ ಮಾಡಿ. ಸೊ ಈ ರೂಮ್ ಸೈಜ್ ಹೇಳಿ.
ಸರ್. ಇದು ಬಂದು ನಿಮಗೆ 15 ಬೈಗೆ 12 ಇದೆ ಸರ್.
15 by 12.
ಇದು
ಇಲ್ಲಿ ಅಟ್ಯಾಚ್ ವಾಶ್ರೂಮ್ ಇಲ್ಲ.
ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಕೊಟ್ಟಿಲ್ಲ ಸರ್.
ಓಕೆ, ಸೊ ಇಲ್ಲಿ ಫ್ಲೋರಲ್ಲಿ ಒಂದು ವಾಶ್ರೂಮ್ ಅಲ್ವಾ?
ಹೌದು
ಸೊ ಇಡೀ ಮನೆಗೆ 4 ವಾಶ್ರೂಮ್ಸ್ ಕೊಟ್ಟಿದ್ದೀರಾ ಹಾಗಾದರೆ.
ಹೌದು ಸರ್,
ಓಕೆ, ಇಲ್ಲಿ ಒಂದೇ ಒಂದು ವಿಂಡೋ ಕೊಟ್ಬಿಟ್ರೆ, ಆ ಕಡೆ ಒಂದು ಚಿಕ್ಕ ವಿಂಡೋ ಇದೆಯಲ್ಲ,
ಹೌದು ಸರ್. ಅಲ್ಲೊಂದು ಕ್ರಾಸ್ ವೆಂಟಿಲೇಷನ್ಗಿಂತ ಒಂದು ಚಿಕ್ಕದು ಕೊಟ್ಟಿದೆ.
ಬೇರೆ ತುಂಬ ಸ್ಪೇಷಿಯಸ್ ಆಗಿದೆ ಸರ್ ಇದು.
ಹೌದು ಸರ್.
ಓಕೆ, ಆಮೇಲೆ ಇಲ್ಲಿಂದ ಟೆರಸ್ಸಾ ಸರ್?
Yes sir.
ಇದಕ್ಕೂ ಸಾಲಿಡ್ ಡೋರೇ ಹಾಕ್ಬಿಟ್ಟಿದ್ದೀರಾ ಇಲ್ಲಿ?
ಸರ್ ಇಲ್ಲ, ಇದು ಬಂದು ಇದೇ ಯೂಸ್ ಮಾಡಿದ್ದೀವಿ, ಟೀಕೆ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ.
ಬಟ್ ಏನಂದರೆ ಮಳೆ ನೀರು ಬರುತ್ತೆ ಇಲ್ಲಿ ಮೇಲ್ಗಡೆ, ಇಸ್ಲು ಹೊಡೆಯುತ್ತೆ ಅಂತ ಅಂದ್ಬಿಟ್ಟು ನಾವು ಪೇಂಟ್ ಮಾಡಿದ್ದೀವಿ.
ಓ, ಟೀಕ್ಕೆ ಪೇಂಟ್ ಮಾಡಿರೋದಾ ಇದು?
ಟ್ಯಾಂಕಿಗೆ ಪೇಂಟ್ ಮಾಡಿದ್ದೀವಿ ಸರ್.
ವೆರಿ ನೈಸ್, ತುಂಬ ಚೆನ್ನಾಗಿ.
ಫ್ರೇಮು ಕೂಡ ಟೀಕೆ ಇದೆ.
ಹೌದಾ? ಓಕೆ ಸರ್, ಇದು ಟೆರೆಸ್ ಎಷ್ಟಾಗಲ ಇದೆ? ದೊಡ್ಡದಾಗಿದೆ.
ಸರ್ ಟೆರೆಸ್ ಬಂದು ನಿಮಗೆ 25ಗೆ 45 ಇದೆ ಸರ್.
25ಗೆ 45. ಇದು ಕೆಳಗಡೆ ಏನಿದೆ ರೆಡ್ ಕಲರು?
ಸರ್ ಇದು ಕೆಳಗಡೆ ಬಂದು ಇದನ್ನು ಡ್ಯಾಮ್ ಪ್ರೂಫ್ ಅಂತ ಅಂತಾರೆ. ಸೊ ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿಸಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಸೊ ವಾಟರ್ ಪ್ರೂಫಿಂಗ್ ಮಾಡಿ ಅದ್ರ ಮೇಲೆ ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿದ್ದೀವಿ ಸರ್.
ಡ್ಯಾಂಪ್ರೂಫ್ ಪೇಂಟ್ ಮಾಡಿದ್ದೀರಾ. ಫಸ್ಟ್ ಈ ಪ್ಲೇಸಿಂದ ಹೋಗೋಣ. ಏನು ಸರ್ ಇದು ಆ್ಯಕ್ಚುಲಿ?
ಸರ್ ಇದು ಕ್ಲೈಂಟ್ ಒಂದು ಸ್ಪೇಸ್ ಬೇಕು, ಯಾವಾಗ ಎವ್ರಿ ಟೈಮ್ ಮನೇಲಿ ಇರೋಕ್ಕಾಗಲ್ಲ, ಒಂದು ಚೆನ್ನಾಗಿ ಗಾಳಿ ಇರಬೇಕು ನಮಗೆ, get together evening time spend ಮಾಡಬೇಕು ಅಂತ ಕೇಳಿಕೊಂಡ್ರು.
ಗೆಟ್ ಟುಗೆದರ್. ಹಾಂ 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 ಹಾಂ
ಸೊ ಇವಾಗೆಲ್ಲ MS structure ಮಾಡ್ತಾರೆ, ಬಟ್ ಅದು ಹೀಟು ಗೀಟು ಎಲ್ಲ ಆಗಿ ನಮಗೆ ಕುತ್ಕೊಳ್ಳೋದಕ್ಕೂ ಆಗಲ್ಲ, ಆ ಥರ ಇರುತ್ತೆ.
ಕರೆಕ್ಟು.
ಸೊ ಹಾಗಾಗಿ ಕಾಂಕ್ರೀಟ್ ಸ್ಟ್ರಕ್ಚರಲ್ಲೇ ಒಂದು ಮಾಡಿದ್ವಿ ನಾವು ಪ್ಲ್ಯಾನ್ ಮಾಡಿ.
ಸೈಜ್ ಏನಿದೆ ಇದರ ಸ್ಟ್ರಕ್ಚರ್ದು?
ಸರ್ ಇದು ಸೈಜ್ ಬಂದು ನಿಮಗೆ ಹಿಂಗೆ 15 ಇದೆ, ಹಿಂಗೆ ಸಾರಿ ಹಿಂಗೆ 15 ಇದೆ, ಹಿಂಗೆ 10 ಫೀಟ್ ಇದೆ ಸರ್.
ಹಾಂ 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 10 by 15.
10 by 15 ಇದೆ.
ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕುತ್ಕೋಬೋದು, ಒಂದು ಬೇಕಾದ್ರೆ ಕಟ್ಟೆ ಹಾಕ್ಸ್ಕೋಬೋದು ಇಲ್ಲಿ ಅಲ್ವಾ?
ಹೌದು ಸರ್.
ಚೆನ್ನಾಗಿದೆ. ಓಕೆ ಸರ್, ಈ ಕಡೆ ಬಂದರೆ ಈ ಸೆಕ್ಷನ್ ಮೇಲ್ಗಡೆ ಏನು?
ಸರ್ ಮೇಲ್ಗಡೆನೂ ಒಂದು ರೂಮ್ ಮಾಡಿದ್ದೀವಿ, ಅದ್ರ ಮೇಲ್ಗಡೆ ಒಂದು ರೂಮ್ ಇದೆ ಸರ್.
ಓ, ಅಲ್ಲೂ ರೂಮ್ ಇದೆಯಾ? ಓಕೆ, ತುಂಬಾ ಮಾಡಿದ್ದಾರೆ ಸರ್ ಈ ಬಜೆಟಲ್ಲಿ.
ಹಾಂ ಸರ್.
ಓಕೆ, ಸೊ ಇಲ್ಲೂ ಸೆಟ್ ಬ್ಯಾಕ್ ಅಂತ ಬಿಟ್ಬಿಟ್ಟಿದ್ದಾರೆ, ಇದರಲ್ಲೂ ಸೆಟ್ ಬ್ಯಾಕಾ?
ಸರ್ ಇಲ್ಲೂ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. If in case next time ಏನಾದ್ರು ಪಕ್ಕದಲ್ಲಿ ಏನಾದ್ರು ಮನೆ ಕಟ್ಟಿದ್ರೆ ವೆಂಟಿಲೇಷನ್ ಬೇಕೇ ಬೇಕಾಗತ್ತೆ ಅಂತ ಬಿಟ್ಟಿದ್ದೀವಿ
Okay, very nice. ಬೇಕಾಗುತ್ತೆ ಅಂತ ಅಲ್ವಾ? ಸರಿ ಸರ್, ಇದೊಂದು ಎಷ್ಟಿದೆ ಅಗಲ? 2 ಅಡಿ ಇದೆಯಾ?
ಸರ್. ಇದು 3 ಫೀಟ್ ಇದೆ ಸರ್. ಇದು
3 ಫೀಟ್ ಇದೆಯಾ ಇದು ಮೇಲೆ ಹೋಗೋದಕ್ಕೆ? ಫುಲ್ ಕಂಪ್ಲೀಟಾಗಿ MS ಅಲ್ಲಿ.
MS ಅಲ್ಲಿ ಮಾಡಿದೆ ಸರ್.
ಇವೆಲ್ಲ ಒಂದು ಆ ಬಜೆಟಲ್ಲಿ ಸೇರ್ಕೊಂತ ಎಲ್ಲ ಅಡಿಷ್ನಲ್
ಸರ್ ಇದು ಈ ಲ್ಯಾಡರ್ ಎಕ್ಸ್ಟ್ರಾ ಆಗುತ್ತೆ ನಿಮಗೆ, ಎಕ್ಸ್ಟ್ರಾ ಆಗುತ್ತೆ ನಿಮಗೆ.
ಇದೊಂದು ಲ್ಯಾಡರ್ ಎಕ್ಸ್ಟ್ರಾ ಆಗುತ್ತಾ? ಓಕೆ, ಈಗ ನಾವು ಸದ್ಯಕ್ಕೆ ನಮ್ಮ ಇದು ತೊಗೊಂಡಾಗ ಎಷ್ಟು ಕೊಡ್ತೀವಿ ನಾವು? ಯಾವ ಥರ ಲ್ಯಾಡರ್ ಕೊಡ್ತೀವಿ?
ಸರ್ ನಾವು ಲ್ಯಾಡರ್ ಮಾತ್ರ ಕೊಡ್ತೀವಿ, 2 ಫೀಟ್ ಬಿಡ್ತಿರುತ್ತೆ.
ಹಾಂ ಹಾಂ,
ಸೊ ಲ್ಯಾಡರ್ ಇರುತ್ತೆ, ಸ್ಟೆಪ್ ಲ್ಯಾಡರ್ ಬರೋದಿಲ್ಲ ನಮ್ಮದ್ರಲ್ಲಿ.
Okay okay,
so step ladder ಬೇಕು ಅಂದರೆ ಡಿಫ್ರೆನ್ಸ್ ಅಮೌಂಟ್ ಪೇ ಬೇರೆ ತೊಗೋಬೇಕಾಗತ್ತೆ.
ಪೇ ಮಾಡಿ ತೊಗೋಬೇಕಾಗತ್ತೆ. ಸೊ ಇದು ಒಂದು ರೂಮ್ ಮಾಡಿದ್ದೀರಾ ಇಲ್ಲಿ?
ಹೌದು ಸರ್. ಇದು ಸ್ಟೋರೇಜ್ ಮಾಡಿದ್ದಾರೆ, ಸೊ ಓಪನ್ ಮಾಡೋಕ್ಕಾಗಲ್ಲ.
ಜಸ್ಟ್ ಸ್ಟೋರ್ ರೂಮು ಅಷ್ಟೇ ಅಲ್ವಾ ಇದು?
ಹಾಂ ಹೌದು ಸರ್.
ಓಕೆ, ಸೊ ಇಲ್ಲಿ 2 ಟೆರೆಸ್ ಸಿಗುತ್ತೆ ನಮಗೆ.
ಹೌದು ಸರ್, 2 ಟೆರೆಸ್ ಸಿಗುತ್ತೆ, ಇಲ್ಲೊಂದು ಟೆರೆಸ್.
ಸೊ ಇಲ್ಲೊಂದು ಟೆರೆಸ್ಸು, ಇಲ್ಲೊಂದು ಟೆರೆಸ್ಸು. ಬನ್ನಿ ಸರ್.
ಸೊ ಲ್ಯಾಡರ್ ನೋಡ್ಬೋದು ನೀವು, ನಮ್ಮ ಕಡೆಯಿಂದ ಏನು ಬರುತ್ತೆ ಅಂದರೆ ಈ ಥರದ್ದೊಂದು ಲ್ಯಾಡರ್ ಬರುತ್ತೆ,
ಓ, ಇಲ್ಲಿದೆ ಅಲ್ಲ ಲ್ಯಾಡರು. ಸೊ ಇದು ಬೇಸಿಕಲಿ ಬರೋ ಲ್ಯಾಡರು.
ನಮ್ಮ ಪ್ಯಾಕೇಜಲ್ಲಿ ಬರೋ ಲ್ಯಾಡರ್.
ಓಕೆ, ನೋಡಿ ವೀಕ್ಷಕರೇ, ಈ ಥರ ಬರುತ್ತೆ ಲ್ಯಾಡರು. ನೀವು ಅದ್ರ ಬೇಕಾದರೆ ಅಪ್ಗ್ರೇಡ್ ಆಗ್ಬೋದು.
ಹೌದು
ಓಕೆ ಸರ್, ಅಲ್ಲಿ ಮೇಲೆ ಏನೇನಿದೆ ಇಲ್ಲಿಂದನೇ ಹೇಳಿ ನಮಗೆ.
ಸರ್. ಮೇಲ್ಗಡೆ ಬಂದು ನಿಮಗೆ ಟ್ಯಾಂಕ್ ರೂಮ್ ಇದೆ.
ಹಾಂ ಹಾಂ,
ಅಂದರೆ ಒಂದು ಟ್ಯಾಂಕು ಯೂಶಲಿ ಗ್ರಿಲ್ ಮಾಡ್ತಾರೆ, ಬಟ್ ಕ್ಲೈಂಟು ನಮಗೆ ಕಾಂಕ್ರೀಟ್ ಬೇಕು ಅನ್ನೋದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಅಮೌಂಟ್ ಇದು ಮಾಡಿ ಕಾಂಕ್ರೀಟಲ್ಲಿ ನಾವು ಟ್ಯಾಂಕ್ ಮಾಡಿಕೊಟ್ಟಿದ್ದೀವಿ.
ಕಂಪ್ಲೀಟಾಗಿ ಕಾಂಕ್ರೀಟಲ್ಲಿ ಮಾಡಿಕೊಟ್ರಿ ಅಷ್ಟೇ ಅಲ್ವಾ? ಅಲ್ಲಿ ಸೋಲಾರು ಹಾಕಿದ್ದೀರಾ.
ಮೇಲ್ಗಡೆ ಒಂದು ಸೋಲಾರ್ ಇದೆ ಸರ್.
ಎಷ್ಟು ಲೀಟ್ರ್ ಇದು ಕೊಡ್ತೀವಿ ನಾವು ಟ್ಯಾಂಕ್ ಕೊಡ್ತೀವಿ?
ಸರ್ ನಾವು ಟ್ಯಾಂಕ್ ಏನು ಮಾಡ್ತೀವಿ ಅಂದರೆ ಎವ್ರಿ 1000 ಸ್ಕ್ವೇರ್ ಫೀಟಿಗೆ 1000 ಲೀಟರ್ಸ್ ಟ್ಯಾಂಕ್ ಕೊಡ್ತಾಯಿದ್ದೀವಿ sir.
Okay okay okay. So 2000 square feet ಹೋದಾಗ 2000 ಬರುತ್ತೆ, depends on the packages.
2000 litre Packages. ಹೌದು
ನೋಡಿ ವೀಕ್ಷಕರೇ, ಸರ್, ಕೆಲವೊಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಕೇಳ್ತೀನಿ. ಸೊ ಈ ಮನೆ ಕಟ್ಟಿದಾಗ ಮಟೀರಿಯಲ್ಗಳು ಯಾವ್ಯಾವ ಬ್ರ್ಯಾಂಡ್ದು ಯೂಸ್ ಮಾಡಿದ್ದೀರಾ?
Yes sir.
ಲೈಕ್ ಸಿಮೆಂಟ್ ಇರ್ಬೋದು, TMT ಇರ್ಬೋದು, ವೈರಿಂಗ್ ಇರ್ಬೋದು, ಪ್ಲಂಬಿಂಗ್ ಇರ್ಬೋದು, ಎಲ್ಲ ಡೀಟೇಲ್ಸ್ ಕೊಡಿ ಸರ್ ನಮಗೆ.
Yes sir, ನಿಮಗೆ ಸಿಮೆಂಟ್ ಬಂದು ನಾವು ಅಲ್ಟ್ರಾಟೆಕ್ಕು ಮತ್ತು ಬಿರ್ಲಾ ಸೂಪರ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಸೊ ಮತ್ತು ನಿಮಗೆ ಸ್ಟೀಲ್ ಅಂತ ಬಂತು ಅಂತಂದರೆ ನಾವು ಇದಕ್ಕೆ SKTMT steel use ಮಾಡಿದ್ದೀವಿ.
ಸರಿ.
ಸೊ ಮತ್ತು ನಿಮಗೆ ಎಮ್ ಸ್ಯಾಂಡು ಎಲ್ಲ ಡಬಲ್ ವಾಶ್ ಇದೆ, ಪಿ ಸ್ಯಾಂಡ್ ಬಂದು ತ್ರಿಬಲ್ ವಾಶ್ ಇದೆ, ಜಲ್ಲಿ ಬಂದು ನಿಮಗೆ 12 mm ಯೂಸ್ ಮಾಡಿದ್ದೀವಿ, 20 mm ಯೂಸ್ ಮಾಡಿದ್ದೀವಿ, ಮತ್ತು PCCಗೆಲ್ಲ 40 mm ಯೂಸ್ ಮಾಡಿದ್ದೀವಿ.
ಹ್ಞೂ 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 ಓಕೆ ಓಕೆ.
ಅದು ಬಿಟ್ಟರೆ ಎಲೆಕ್ಟ್ರಿಕ್ ಅಂತ ಬಂತು ಅಂದರೆ ನಿಮಗೆ VIP pipes use ಮಾಡಿದ್ದೀವಿ, ಮತ್ತು ಫಿನೋಲೆಕ್ಸ್ ವೈರ್ಸ್ ಯೂಸ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸ್ವಿಚಸ್ ಎಲ್ಲ ಬಂದು ಆ್ಯಂಕರ್ ರೂಮ್ ಹಾಕಿದ್ದೀವಿ ಸರ್.
ಆ್ಯಂಕರ್ ರೋಮ ಯೂಸ್ ಮಾಡಿದ್ದೀರಾ.
ಪ್ಲಂಬಿಂಗಲ್ಲಿ ಬಂದು ಪೈಪ್ಸ್ ಎಲ್ಲ ಬಂದು ಸುಪ್ರೀಮ್ ಯೂಸ್ ಮಾಡಿದ್ದೀವಿ, ಮತ್ತು ಫಿಟ್ಟಿಂಗ್ಸ್ ಏನು ನಾವು ಡಿಸ್ಕಸ್ ಮಾಡಿದ್ವಿ ಅದೇ ಇದೆ ಸರ್.
ಓಕೆ ಓಕೆ. ಇವಾಗ ಈ ರೀತಿ ಮನೆ ಕಟ್ಟಬೇಕು ಅಂದರೆ ಯಾವ ಪ್ಯಾಕೇಜಸ್ ಚೂಸ್ ಮಾಡಬೇಕು?
ಸರ್, ಪ್ಲಾಟಿನಮ್ ಅವ್ರ ಡೈಮಂಡ್ಗೆ ಹೋದರೆ ಈ ಥರ ಕ್ವಾಲಿಟಿ ನಿಮಗೆ ಸಿಗುತ್ತೆ ಸರ್.
ಕೊಡ್ಬೋದಲ್ವಾ?
ಖಂಡಿತ ಸರ್.
ಈ ಮನೆ ನೋಡ್ತಾ ಇರುವಂಥ ವೀಕ್ಷಕರಿಗೆ Kannada Kuvara brick and ply construction by Kannada ಕೋರದವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ನಿಮ್ಮ ಕಡೆಯಿಂದ?
ಸರ್, ನೀವು ಕ್ವಾಲಿಟಿ ಕಂಪ್ಯಾರಿಸನ್ ಮಾಡಬೇಕು ಅಂತಂತಂದರೆ ಸೊ ಒಂದು ಕಡಿಮೆ ರೇಟಿಗೆ ಒಂದು ಒಳ್ಳೆ ಕ್ವಾಲಿಟಿ ಕೊಡೋದಕ್ಕೆ ನಾವು ಮಾರ್ಕೆಟಲ್ಲಿ ಇರೋದು ಇವಾಗ.
ಹ್ಞೂ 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 ಹ್ಞೂ
ಸೊ ಇದನ್ನು ನಾವು ಹೇಳಿ ನಾವು ಕಸ್ಟಮರ್ಗೆ ನಾವು ನಮಗೆ ಕೆಲಸ ಕೊಡಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ.
ಹ್ಞೂ ಹ್ಞೂ
ಅದು ಬಿಟ್ಟು ನಾವು ಇಲ್ಲ ನಾವು ಹಾಗೆ ಮಾಡ್ಕೊಡ್ತೀವಿ ಈಗ ಮಾಡ್ಕೊಡ್ತೀವಿ ಎಕ್ಸ್ಟ್ರಾ ಎಲ್ಲ ಮಾತಾಡೋಕ್ಕೋಗಲ್ಲ.
ಹ್ಞೂ ಓಕೆ
ನಿಮಗೆ ಕ್ವಾಲಿಟಿ ಬೇಕು, ನಮಗೆ ಕೆಲಸ ಬೇಕು, ಇಷ್ಟೇ ನಮಗೆ ಬೇಕಾಗಿರೋದು ಸರ್ ಅಷ್ಟೇ.
ಓಕೆ ಓಕೆ. ಕರೆಕ್ಟಾಗಿ ಹೇಳಿದ್ರಿ ಸರ್ ಇದು ಅಲ್ವಾ? ಬರ್ಬೋದು ಅಂತ ಹೇಳ್ತೀರಾ.
ಹೌದು ಸರ್, ಖಂಡಿತ.
Thank you sir, thank you very much.